ಟ್ರಸ್ಟಿಂದ ಬರೀ ಎಂಪ್ಲಾಯೀಸ್ ಮಾತ್ರ ಕೊಟ್ಟಿದ್ದೀರಾ, ಎಂಪ್ಲಾಯಿ ರಿಲೇಷನ್ಗಳಿಗೂ ಸೈಟ್ಗಳು ಅಲಾಟ್ ಆಗಿದೆಯಾ?
ಎಂಪ್ಲಾಯಿ ರಿಲೇಷನ್ಗೂ ಕೊಟ್ಟಿದೆ ಸರ್. ಯಾಕಂತ
ಅದು ನಿಮ್ಮ ಬೈಲಾದಲ್ಲಿ ಇದೆಯಾ ಅದು?
ಬೈಲ ಗೀಲ ಏನಿಲ್ಲ ಸರ್, ನಮ್ದು ನಾವೇ ಬೈಲ ಅಷ್ಟೇ.
ಹಾಂ
ನಮ್ಮ ದುಡ್ಡಿನಲ್ಲಿ ಲ್ಯಾಂಡ್ ಪರ್ಚೇಸ್ ಮಾಡಿದರು ಅವರು, ಒಂದು ರೂಪಾಯಿ ಇನ್ವೆಸ್ಟ್ ಮಾಡಿಲ್ಲ, ನಮ್ಮದೇ ಅಮೌಂಟು.
ಹಾಂ ಹಾಂ
ವೇ ಅವ್ರ ಹತ್ರ ಒಂದು ರೂಪಾಯಿನೂ ಇಲ್ಲ, ಡೆವಲಪರ್ ಹತ್ರ ಇಲ್ಲ, ರಾಮಕೃಷ್ಣ ರೆಡ್ಡಿ ಹತ್ರ ಇಲ್ಲ, ಎಲ್ಲ ನಮ್ಮ ದುಡ್ಡಿನಲ್ಲಿ. ಆವಾಗ ಏಕರು ಇಪ್ಪತ್ತು ಸಾವಿರ, ಇಪ್ಪತ್ತು ಲಕ್ಷ, ಹದಿನೈದು ಲಕ್ಷ, ಹತ್ತು ಲಕ್ಷ ಪರ್ಚೇಸ್ ಮಾಡಿದರು.
ಯಾರಾದರೂ ಹೊಸಬ್ರು ಬೇರೆಯವರು ನಿಮ್ಮ ಹತ್ರ ಪೇಪರ್ಸ್ ತಂದು ಕೊಟ್ಟಾಗ ಅದನ್ನು ಕಂಪ್ಲೀಟ್ ವೆರಿಫೈ ಮಾಡಿ ಲೋನ್ ಕೊಡೋ ಅಂಥ ಜನ ನೀವು.
ಹೌದು.
ಅಂಥ ಪರಿಸ್ಥಿತಿಯಲ್ಲಿ ನೀವು ಒಂದು ಸೈಟಲ್ಲಿ ಲೇಔಟ್ ಮಾಡಿ ನಿಮ್ಮ ಎಂಪ್ಲಾಯೀಸಿಗೆ ಕೊಡಬೇಕು ಅಂದಾಗ ಯಾವ ರೀತಿ ವೆರಿಫಿಕೇಷನ್ ಮಾಡಬೇಕಾಗಿತ್ತು, ಹೇಗೆ ಮಾಡಬೇಕಾಗಿತ್ತು, ಎಲ್ಲಿ ತಪ್ಪಿದ್ರಿ ನೀವು ಅನ್ನೋದು?
ರವೀಂದ್ರ ಆ್ಯಂಡ್ ಮಲ್ಲಿಕಾರ್ಜುನ ರೆಡ್ಡಿ ಇವರಿಬ್ಬರು ಬರಬಾರ್ದು, ಮೀಟಿಂಗ್ ಬರಬಾರ್ದು.
ಹ್ಞೂ ಹ್ಞೂ
ಯಾಕಂತ ಅವರು ಎಲ್ಲ ಕಾನೂನಕ್ಕೆ ಎಲ್ಲ ಚೆನ್ನಾಗಿ ಗುರ್ತು, ಅದಕ್ಕೋಸ್ಕರ ಅವ್ರು ಬರಬಾರ್ದು.
ಹ್ಞೂ
ಮಿಕ್ಕಿದನವ್ರು ಬರಲಿ, ನಾನು ಮಾತಾಡ್ತೀನಿ, ಇಲ್ಲ ಅಂತ ಮಾತಾಡಲ್ಲ.
ನಮಸ್ಕಾರ ಸ್ನೇಹಿತರೆ, ನನ್ನ ಜೊತೆಗೆ ರವೀಂದ್ರ ವೈಶ್ಯ ಬ್ಯಾಂಕ್ ಎಂಪ್ಲಾಯೀಸ್ನ ಎಂಪ್ಲಾಯಿ ಇದ್ದಾರೆ.
ನಮಸ್ಕಾರ ಸರ್.
ಅವರು ಅವ್ರಿಗೆ ಆಗಿರ್ತಕ್ಕಂಥ ಏನು ಹೌಸಿಂಗ್ ಸೊಸೈಟಿಯಿಂದ ಆಗಿರ್ತಕ್ಕಂಥ ಅನ್ಯಾಯದ ಪರವಾಗಿ ಮಾತಾಡ್ತಾ ಇದ್ದಾರೆ. ಬನ್ನಿ ರವೀಂದ್ರ ಸರ್, ನಮ್ಮ ವಾಹಿನಿಗೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ದಯವಿಟ್ಟು ನಿಮ್ಮ ವೀಕ್ಷಕರಿಗೆ ನಿಮ್ಮನ್ನು ಪರಿಚಯ ಮಾಡಿಕೊಡಿ
ಓಕೆ, ನಾನು ರವೀಂದ್ರ ಅಂತ. ನಾನು ವೈಶ್ಯ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಆಮೇಲೆ Kotak I N G bank ಆಯಿತು, ಆಮೇಲೆ ಕೋಟಕ್ ಬ್ಯಾಂಕ್ ಆಯಿತು. ಕೋಟಕ್ ಬ್ಯಾಂಕ್ ಆಗೋ ಮುಂಚೆಯೇ ಟೂ ತೌಸಂಡ್ ಸಿಕ್ಸ್ನಲ್ಲಿ ನಾವು ಒಂದು ಲೇಔಟ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನಮ್ಮ ಜನರಲ್ ಸೆಕ್ರೆಟರಿ ಹೇಳಿದರು, union general secretary K J Ramakrishna Reddy
sir. ಈಗ ವೈಶ್ಯ ಬ್ಯಾಂಕ್ನಲ್ಲಿ ರಾಮಕೃಷ್ಣ ರೆಡ್ಡಿ ಅವರು ಒಂದು HOUSING SOCIETY ಅಂತ ಮಾಡಿದರು.
ಮಾಡಿದ್ರು.
ಮಾಡಾದ್ಮೇಲೆ ಇದುವರೆಗೂ ಎಷ್ಟು ಜನ ಸದಸ್ಯರಾಗಿದ್ದಾರೆ ಅಲ್ಲಿ, ಆ ಸದಸ್ಯರಿಗೆ ಎಷ್ಟು ಜನಕ್ಕೆ ಸೈಟ್ ಕೊಟ್ಟಿದ್ದಾರೆ, ಇನ್ನೆಷ್ಟು ಜನಕ್ಕೆ ಡಿಸ್ಪ್ಯೂಟಲ್ಲಿ ಇದೆ ಲ್ಯಾಂಡ್ಗಳು?
ಹ್ಞೂ ಹ್ಞೂ ಲೇಔಟ್ ಮಾಡಿದ ಮೇಲೆ ತುಂಬ ಪ್ರಾಬ್ಲಮ್ಸ್ ಬಂತು. ಅದರಲ್ಲಿ ಒನ್ ಟೂ ಇಯರ್ಸು ನಾವು ಲೇಔಟ್ ಮಾಡೋಕ್ಕೆ ಆಗಲ್ಲ. ರಾಮಕೃಷ್ಣ ರಾಮಕೃಷ್ಣ ರೆಡ್ಡಿ ಅವರು ಏನಂತ ಹೇಳಿದ್ರು, ಮೈನ್ ರೋಡ್ನಲ್ಲಿ ಕೊಡ್ತೀವಿ ಅಂತ ಮುಂಚೆ ಆಸ್ವಾದನ ಕೊಟ್ಟು ಸರ್ಕ್ಯುಲರ್ ಕೊಟ್ಟಿದ್ವಿ. ಆಮೇಲೆ ಮೈನ್ ರೋಡ್ನಲ್ಲಿ ಜಾಗನೇ ಸಿಕ್ಕಲಿಲ್ಲ. ಆಮೇಲೆ ಅಂದನಹಳ್ಳಿನಲ್ಲಿ ಮಾಡಿದ್ವಿ. ಅಲ್ಲಿ ಮಾಡಬೇಕಂತನೂ ಟೂ ಇಯರ್ಸ್ ಆಯಿತು, ಟೂ ಇಯರ್ಸ್ ಆಯಿತು.
ಟೂ ಇಯರ್ಸ್ ಆಯ್ತು. ಎಷ್ಟು ಜನ ಮೆಂಬರ್ಸ್ ಇದ್ದಾರೆ, ಎಷ್ಟು ಜನಕ್ಕೆ ಸೈಟ್ ಅಲಾಟ್ ಆಗಿದೆ?
ಆಮೇಲೆ ಟೂ ತೌಸಂಡ್ ಸಿಕ್ಸ್ನಿಂದ ಟೂ ತೌಸಂಡ್ ಸೆವೆನ್ವರೆಗೂ ನಾವು ಮೆಂಬರ್ಶಿಪ್ ಡ್ರೈವ್ ಮಾಡಿದ್ವಿ. One thousand three hundred members ನಮ್ಮ ಸೈಟ್ ಪರ್ಚೇಸ್ ಮಾಡಿದರು. Because M Ramakrishna Reddy is a faithful person, very good person ಅಂತ ನಾವು ಎಲ್ಲ ಮಾಡಿದ್ವಿ. ಮಾಡಿದ ಮೇಲೆ ಪ್ರಾಬ್ಲಮ್ಸ್ ಬಂತು. Two thousand six hundred two thousand ಸೆವೆನ್ನಲ್ಲಿ problem ಬಂತು. ಆಮೇಲೆ ಅವ್ರಿಗೆ ಆಂಧ್ರನವರು ಬಂದು ನೋಟಿಸ್ ಕೊಟ್ಟಿದ್ದರು. ಫೋರ್ ಟ್ವೆಂಟಿ ಕೇಸ್ ಬುಕ್ ಮಾಡಿಬಿಟ್ಟು, ಕ್ರಿಮಿನಲ್ ಕೇಸ್ ಬುಕ್ ಮಾಡಿಬಿಟ್ಟು ನೋಟಿಸ್ ಕೊಟ್ಟಿದ್ರು. ಇಮಿಡಿಯೇಟಾಗಿ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡೋಗಿದ್ರು. ಆಮೇಲೆ ಕೋರ್ಟ್ನಲ್ಲಿ ಜೈಲಿನಲ್ಲಿ ಇದ್ದರು ಅವರು. ಸಿಕ್ಸ್ಟೀನ್ ತರ್ಟೀನ್ ಡೇಸ್ ಜೈಲಿನಲ್ಲಿ ಇದ್ದರು. ಆಮೇಲೆ ಅವರು ಡಿ ಬಿಡುಗಡೆ ಮಾಡಿಕೊಂಡು ಲೇಔಟ್ ಮಾಡಿದರು. ಟೂ ತೌಸಂಡ್ ಏಯ್ಟ್ನಲ್ಲಿ ಲೇಔಟ್ ಮಾಡಿದರು. ಎಲ್ಲ ಸಿಕ್ಕಲಿಲ್ಲ ಅಂತ ಆಮೇಲೆ ಲೇಔಟ್ ಮಾಡಿದ್ರು. ಮಾಡಿದ ಮೇಲೆ ಯಾಕಂತ ಅರ್ಜೆನ್ಸಿನಲ್ಲಿ ಮಾಡಿದರು. ಅದು ಏನೇನೋ ಡಾಕ್ಯುಮೆಂಟ್ಸ್ ಕೊಟ್ಟಿರೋ ಡೆವಲಪರು ರಾಮಕೃಷ್ಣ ರೆಡ್ಡಿಗೂ ಗುರ್ತಿದ್ದಿಲ್ಲ, ರಾಮಕೃಷ್ಣ ರೆಡ್ಡಿಗೂ ಗುರ್ತಿಲ್ಲ, ಡೆವಲಪರ್ಗೂ ಗುರ್ತಿಲ್ಲ ಅವ್ರು ಮುಂಚೆ. ಆಮೇಲೆ ಏನೇನೋ ಮಾಡಿ ನಮಗೂ ಎರಡು ಭಾಗ ಮಾಡಿದರು. ಒಂದು ಸಜ್ಜಾಪುರನಲ್ಲಿ ಒಂದು ಆರುನೂರು ಸೈಟು, ಅತ್ತಿಬೆಲೆನಲ್ಲಿ ಒಂದು ಆರುನೂರು ಏಳ್ನೂರು ಸೈಟು ಆ ಥರ ಮಾಡಿದ್ರು. Difference one thousand three hundred ಚಿಲ್ಲರೆ ಮಾಡಿದರು. ಮಾಡಿದ ಮೇಲೆ ರೇಟು ಜಾಸ್ತಿ ಮಾಡಿದರು. ಅತ್ತಿಬೆಲೆದು ರೇಟು ಜಾಸ್ತಿ ಮಾಡಿದರು. ಆಯಿತು ಅಂತ ಎಲ್ಲ ಮಾಡಿ ರಿಜಿಸ್ಟರ್ ಮಾಡ್ಕೊಂಡಿದ್ವಿ. ಅದರಲ್ಲಿ ಎಪ್ಪತ್ತು ಸೆವೆಂಟಿ ಫೈವ್ ಮೆಂಬರ್ಸ್ವರೆಗೂ ಇನ್ನೂ ರಿಜಿಸ್ಟ್ರೇ ಆಗಿಲ್ಲ. ದುಡ್ಡು ಕಟ್ಟಿದ್ರಿ, ಇನ್ನೂ ರಿಜಿಸ್ಟರ್ ಆಗಿಲ್ಲ. ಅವರು ಕೇಸ್ ಹಾಕಿದರು. ಯಾರೋ ಮಲ್ಲಿಕಾರ್ಜುನ ರೆಡ್ಡಿ ಅಂತ ಒಬ್ಬರು ಹೈದ್ರಾಬಾದ್ನವರು ಕೇಸ್ ಹಾಕಿಬಿಟ್ಟು ಡೆವಲಪರ್ನು ಅವ್ರ ಮಗನ್ನು ಅರೆಸ್ಟ್ ಮಾಡಿಸಿದ್ರು. ಒಂದಿನ ಅರೆಸ್ಟ್ ಮಾಡಿದರು. ಅವ್ರು ಮತ್ತೆ ಬೇಲ್ನಲ್ಲಿ ಬಂದುಬಿಟ್ಟಿದ್ರು, ಅವರು ಆಚೆಗೆ ಬಂದುಬಿಟ್ಟಿದ್ರು. ಆಮೇಲೆ ಅವ್ರ ಮಗನೂ ಅರೆಸ್ಟ್ ಮಾ ಅವತ್ತೇ ಇಬ್ಬರನ್ನೇ ಅರೆಸ್ಟ್ ಮಾಡಿದ್ರು. ರಾಮಕೃಷ್ಣ ರೆಡ್ಡಿ ಅರೆಸ್ಟ್ ಮಾಡೋಕ್ಕಾಗಲಿಲ್ಲ. ಯಾಕಂತ ಅವರು ಆಂಟಿಸಿಪೇಟ್ ಬೈಲ್ ತೊಗೊಂಡಿದ್ರು. ತೊಗೊಂಡಿದ ಮೇಲೆ ಅರೆಸ್ಟ್ ಮಾಡೋಕ್ಕಾಗಲ್ಲ ಪೊಲೀಸ್ನವರು. ಆಮೇಲೆ ನೆಕ್ಸ್ಟ್ ಡೇನೇ ಇವ್ರು ರಿಲೀಸ್ ಆಗೋಯ್ತು. ಆಮೇಲೆ ಪ್ರೋಸೆಸ್ ನಡೀತಾನೆ ಇತ್ತು. ಅದು ಲೇಔಟ್ ಮಾಡೇ ಮಾಡೋಕ್ಕೆ ಬಿಡ್ತಾ ಇಲ್ಲ. ಯಾಕಂತೂ ಸರಿ ಇಲ್ಲ, ಡಾಕ್ಯುಮೆಂಟ್ಸ್ ಸರಿ ಇಲ್ಲ. One seventy six seven hundred one seventy six ಮೆಂಬರ್ಸ್ಗೂ ನಿಮ್ಗೆ ಸೈಟೇ ಇಲ್ಲ ಅಂತ ಡಿ ಸಿ ಕ್ಯಾನ್ಸಲೇಷನ್ ಮಾಡಿಬಿಟ್ರು. ಕ್ಯಾನ್ಸಲೇಷನ್ ಮಾಡಿದ್ಮೇಲೆ ಇನ್ನೇನು ಮಾಡೋಕ್ಕಾಗತ್ತೆ? ನಾವು ಫೈಟ್ ಔಟ್ ಮಾಡಿದ್ವಿ. ಫೈಟ್ ಔಟ್ ಮಾಡಿದ್ವಿ. ಯಾವುದಕ್ಕೋಸ್ಕರ ನಾವು ಫೈಟ್ ಔಟ್ ಮಾಡಿದ್ವಿ? Two thousand seventy four two thousand ಟ್ವೆಲ್ನಲ್ಲಿ ಏನು ಮಾಡಿದ್ವಿ, ಇನ್ನು ಈ ಥರ ಮಾಡಿದ್ರೆ ಇಂಡಿವಿಜುವಲಾಗಿ ಹೋಗಿದ್ದು ಮಾತಾಡೋಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ಇರೋರು one thousand three hundred members ಎಲ್ಲ ಆಲ್ ಇಂಡಿಯಾನಲ್ಲಿ ಇದ್ದಾರೆ. ಇಲ್ಲಿ ಇರೋರು ಕಮ್ಮಿ, ಇವರು ಆಚೆಗೆ ಬರ್ತಾ ಇಲ್ಲ. ಆಮೇಲೆ ನಾವೇನು ಮಾಡಿದ್ವಿ, ಒಂದು ಅಸೋಸಿಯೇಷನ್ ಮಾಡಿದ್ದು, ಗ್ರಿಪ್ ಸಿಗತ್ತೆ ಅಂತ ಒಂದು ಕ್ರಾಂತಿನಗರ್ ವೆಲ್ಫೇರ್ ಅಸೋಸಿಯೇಷನ್ ಮಾಡಿದ್ವಿ. ಇನ್ನೊಂದು ವೆಂಕಟೇಶ ನಗರ ಅಸೋಸಿಯೇಷನ್ ಮಾಡಿದ್ವಿ. ಎರಡು ಅಸೋಸಿಯೇಷನ್ ಮಾಡಿದ್ವಿ. ಅಲ್ಲಿ ಆರುನೂರ ಐವತ್ತು ಜನ, ಇಲ್ಲಿ ಆರುನೂರು, one thousand three fifty members ಆಗೋಯ್ತು.
ಆಮೇಲೆ ರಿಜಿಸ್ಟರ್ ಮಾಡಿದ ಸೈಟ್ಸು ಸೆವೆಂಟಿ ಚಿಲ್ಲರೆ ಏನೋ ಇತ್ತು, ಅದು ಇದುವರೆಗೂ ರಿಜಿಸ್ಟರ್ ಆಗಿಲ್ಲ. ಯಾಕಂತ ಟೂ ತೌಸಂಡ್ ಸೆವೆನ್ನಲ್ಲಿ ಅಮೌಂಟ್ ಕಟ್ಟಿದ್ವಿ, ಇದುವರೆಗೂ ಅವ್ರಿಗೆ ಮಾಡೋಕ್ಕಾಗಲಿಲ್ಲ, ಅದು ರಿಜಿಸ್ಟರ್ ಮಾಡೋಕ್ಕಾಗಿಲ್ಲ. ಏನಂತ ಏನೋ ಒಂದು ನೆಪ, ಎಲ್ಲ ಫೇಕ್ ಡಾಕ್ಯುಮೆಂಟ್ಸು. ಡಿ ಸಿನ ಕೇಳಿದ್ವಿ, ನಮ್ಗಾಗ ಆಗಲ್ಲಪ್ಪ, ನಮ್ಗೆ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ರು, ಅದು ಮಾಡೋಕ್ಕಾಗಲ್ಲ ಅಂತ. ಸರ್ ನಾವು ಡಿ ಸಿ ಕೇಳಿದ್ವಿ, ಸರ್ ನಾವು ಎಂಪ್ಲಾಯೀಸು, ನಾವೇನೋ ಲಂಚ ತೊಗೊಂಡು ನಾವೇನು ಜಾಬ್ ಬಂದಿಲ್ಲ, ಸ್ವೀಪರ್ಸು ಸಬ್ ಸ್ಟಾಫ್ಸು ಎಲ್ಲ ಮಾಡಿ ಕ್ಲರ್ಕ್ ಮಾಡಿ ದುಡ್ಡು ಸಾಲ ಮಾಡಿ ಗೋಲ್ಡ್ ಲೋನ್ ತೊಗೊಂಡು ಎಲ್ಲ ಮಾಡಿದ್ವಿ. ಇವಾಗ ನೀವು ಈ ಥರ ಹೇಳಿದ್ದೆ ನೂರ ಎಪ್ಪತ್ತಾರು ಜನ ಏನಾಗಬೇಕು ಸರ್ ಅವ್ರಿಗೆ ಗತಿ ಅಂತ ಹೇಳಿದ್ವಿ. ಅದನ್ನು ಬ್ಯಾಂಗ್ಳೂರ್ನವ್ರು ಇಲ್ಲ, ಬೇರೆ ಔಟ್ಸೈಡರ್ಸ್ನೂ ಇದ್ದಾರೆ, ಅದಕ್ಕೋಸ್ಕರ ಪ್ರಾಬ್ಲಮ್ ಆಗುತ್ತೆ, ಸ್ವಲ್ಪ ನೀವೇನೋ ರೆಕಮೆಂಡ್ ಮಾಡಿ ಅಂತ. ಸುಮಾರು ಟೈಮ್ ನಾನು ಹೋಗಿದ್ದೆ, ಡಿ ಸಿ ಹತ್ರ ಮಾತಾಡಿದೆ. ಅವರು ಲಾಸ್ಟ್ ಫೈನಲಾಗಿ ಇಷ್ಟೆಲ್ಲ ಹೇಳ್ತಾಯಿದ್ರು, ನಾನು ಒಂದು ಕನ್ಸಿಡರ್ ಮಾಡ್ತೀನಿ, ನಿಮ್ಗೆ ಅನುಕೂಲ ಆಗ ಒಂದು ಆರ್ಡರ್ ಕೊಡ್ತೀನಿ ಅಂತ ಹೇಳಿದ್ರು. ಏನೋ ಸರ್ ನೀವು ಕೊಡಿ ಸರ್, ನಮ್ಮ one thousand one seventy six site owners ಬಚಾವ್ ಮಾಡಿ ಅಂತ ಹೇಳಿದ್ವಿ. ಆಮೇಲೆ ಡಿ ಸಿ ಏನು ಮಾಡಿದ್ರು, ಒಂದು ಲೆಟ್ರ್ ಕೊಟ್ಟಿದ್ರು, ಟ್ಯಾಕ್ಸ್ ಕಲೆಕ್ಷನ್ ಮಾಡ್ಕೊಳ್ಳಿ ಅಂತ ಒಂದು ಲೆಟ್ರ್ ಕೊಟ್ಟಿದ್ರು. ಲೆಟ್ರ್ ಕೊಟ್ಟಿದ ಮೇಲೆ ನಾವು ಹೋಗ್ಬಿಟ್ಟು ಪಂಚಾಯತ್ ಆಫೀಸ್ನಲ್ಲಿ ಎಲ್ಲರೂ ಟ್ಯಾಕ್ಸ್ ಕಟ್ಬಿಟ್ಟಿದ್ರು.
ಹ್ಞೂ
ಯಾಕಂತ ಒಂದು ಸೇಫ್ಟಿ, ಒಂದು ಗ್ರಿಪ್ ಬಂದ್ಬಿಟ್ಟೆ. ಇವಾಗ ಖಾತಾ ಕೊಡ್ತಾಯಿಲ್ಲ, ಆ್ಯಸ್ ಆ್ಯಂಡ್ ಡೇಟ್ಗೂ ಖಾತಾ ಕೊಡ್ತಾಯಿಲ್ಲ, ಅದೊಂದು ಪ್ರಾಬ್ಲಮ್ಮು.
ಹ್ಞೂ
ಆಮೇಲೆ ಕೇಸಸ್ ಇದೆ, ಭದ್ರಾರೆಡ್ಡಿ ಕೇಸು, ಅಪಿರೆಡ್ಡಿ ಕೇಸು, ಆಮೇಲೆ ಪಾರ್ಕ್ ಪಾರ್ಕು ಆಕ್ಯುಪೈ ಮಾಡ್ಕೊಂಡಿದ್ರು, ಪಾರ್ಕ್ ಕೇಸು, ಈ ಥರ ಎಂಟು ಕೇಸಸ್ ಇದೆ. ಎಂಟು ಕೇಸಸ್ನು ಆಗೋಯ್ತು ಅಂತ ಹೇಳ್ತಾರೆ. ಯಾರೋ ರಾಮಕೃಷ್ಣ ರೆಡ್ಡಿ ಹೇಳಿದ್ರು ಟೂ ಇಯರ್ಸಿಂದ, ಮಸೂದ್ ರೆಡ್ಡಿನೂ ಸುದ್ದಿ ಟೂ ಇಯರ್ಸ್ನಿಂದ ಹೇಳ್ತಾನೆ ಇದ್ದರು, ಮಾಡ್ತಾನೆ ಇಲ್ಲ. ರಾಮಕೃಷ್ಣ ರೆಡ್ಡಿ ತೀರೋದ್ಮೇಲೆ ಮಸೂದ್ ರೆಡ್ಡಿಗೆ ಇನ್ಚಾರ್ಜ್ ಆಯಿತು. ಜನರಲ್ ಬಾಡಿ ಜನರಲ್ ಬಾಡಿನಲ್ಲಿ ಅವರು ಇದು ನಾವು ಜನರಲ್ ಸೆಕ್ರೆಟ್ರಿ, ಆಮೇಲೆ ಪ್ರೆಸಿಡೆಂಟು ವೆಂಕಟೇಶ್ವರ ನಗರಕ್ಕೂ ಪ್ರೆಸಿಡೆಂಟು. ಆಮೇಲೆ ನಾವು ಹೇಳಿದ್ವಿ ಈ ಥರ ಮಾಡೋದು ಚೆನ್ನಾಗಿರಲ್ಲ, ನಾವು ಟೈಟಾಗಿ ಕೂತ್ಕೊಂಡು ಗಲಾಟೆ ಮಾಡಿದ್ವಿ. ನಾವು ತುಂಬ ಟೈಮ್ ಮೀಟ್ ಮಾಡಿದ್ವಿ, ಒಂದು ನಾಲ್ಕೈದು ಟೈಮ್ ಈ ಟೂ ಇಯರ್ಸ್ನಲ್ಲಿ ಒಂದು ನಾಲ್ಕೈದು ಟೈಮ್ ಮೀಟ್ ಮಾಡಿದ್ವಿ. ಡೆವಲಪರ್ ಹತ್ರ ಮೀಟ್ ಮಾಡಿಸಿ ಅಂತ ಹೇಳಿದ್ರೆ ಡೆವಲಪರ್ ಹತ್ರ ಹೋಗೋಕ್ಕೆ ಭಯ ಇವ್ರಿಗೆ, ಯಾಕಂತ ಅಲ್ಲಿ ದುಡ್ಡು ಕೊಟ್ಬಿಟ್ಟು ಅವರು ಏಯ್ ನಾನು ಮಾಡಲ್ಲ ನೀವೇನು ಮಾಡ್ತೀರಾ ಅಂತ ಅವ್ರು ಡೆವಲಪರ್ ರೋಫು. ಇವಾಗ ಅವರು ಹೋಗಲ್ಲ, ರಾಮಕೃಷ್ಣ ರೆಡ್ಡಿ ಇರುವಾಗ ಅವರು ಹೋಗಲ್ಲ. ಇವಾಗ ನಮಗೂ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಏನಂತ ಇವಾಗ ನಾನೇನು ಮಾಡಬೇಕು ಇಂಡಿವಿಜುವಲ್ ಹ್ಞೂ
ಈಗ ನೀವೆಲ್ಲ ನೀವೆಲ್ಲ ಸದಸ್ಯರು ಈಗ ಏನು ಮಾಡಬೇಕು ಅಂತಿದ್ದೀರಾ ಈಗ ಆ ಸೈಟ್ಗೋಸ್ಕರ?
ಇವಾಗ ಸೈಟ್ಗೋಸ್ಕರ ಸರ್ ನಾವು ಇಷ್ಟೆಲ್ಲ ಫೈಟ್ ಔಟ್ ಮಾಡಿದ್ವಿ, ಇನ್ನಾಗಿಲ್ಲ ಅಂತ ಲೀಗಲಾಗಿ ಪ್ರೊಸೀಡ್ ಆಗೋಣ ಅಂತ ಇದ್ವಿ.
ಹಾಂ
ಲೀಗಲಾಗಿ ಹೋಗಿದ್ದು ಪ್ರಾಬ್ಲಮ್ ಆಗುತ್ತೆ ಅಂತ ನಾವು ವೆಯ್ಟ್ ಮಾಡ್ತಾಯಿದ್ವಿ.
ಹಾಂ
ಒಂದು ಆಶ್ವಾಸನೆ ಲಾಸ್ಟ್ ಟೂ ಮಂತ್ಸ್ ಮುಂಚೆ ಒಂದು ಮಧುಸೂದನ್ ರೆಡ್ಡಿ ಒಂದು ಆಶ್ವಾಸನೆ ಕೊಟ್ಟಿದ್ರು, ಇಲ್ಲ ಇಲ್ಲ ನಾನು ರಾಜಕಾಲುವೆ ಎಲ್ಲ ಮಾಡಿಬಿಡ್ತೀನಿ, ರೋಡ್ ಎಲ್ಲ ಮಾಡ್ತೀನಿ, ಏಯ್ಟಿ ಲ್ಯಾಕ್ಸ್ ಆಗುತ್ತೆ ಎಸ್ಟಿಮೇಷನು, ನಾನು ಪರ್ಮಿಷನ್ ತೊಗೊಂಡಿದ್ದೀನಿ ಅದು ಇದು.
ಹಾಂ
ಸರಿ ಪರ್ಮಿಷನ್ ತೊಗೊಂಡಿದ್ದಿಲ್ಲ, ಪೇಪರ್ಸ್ ಕೊಡಿ ಅಂತ ಕೇಳಿದ್ವಿ, ಪೇಪರ್ಸನ್ನು ಕೊಡಲ್ಲ.
ಹಾಂ ಹಾಂ
ಅಲ್ಲಿ ಬಂದು ಯಾರೋ ಯಾರೋ ಬಂದುಬಿಟ್ಟು ಸ್ಟಾಪ್ ಮಾಡ್ತಾರೆ.
ಹಾಂ
ಇವ್ರೇನು ಏನು ಯಾರು ಸ್ಟಾಪ್ ಮಾಡಿದ್ರು ಅಂತ, ಇಲ್ಲ ಇಲ್ಲ ಅವ್ರು ಏನೋ ಪ ದುಡ್ಡುಕೋಸ್ಕರ ಮಾಡ್ತಾಯಿದ್ರು ಡಿಪಾರ್ಟ್ಮೆಂಟವರು, ಅದು ಇದು ಅಂತ.
ಹಾಂ ಹ್ಞೂ
ಬಿ ಎಮ್ ಆರ್ ಡಿ ಹೋಗುತ್ತೆ ಇನ್ನೊಂದು, ಅದು ತಹಸೀಲ್ದಾರ್ ಹೋಗುತ್ತೆ ಇನ್ನೊಂದು.
ಅಲ್ಲಿ ಲೋಕಲ್ ಇರೋರು ಇವರೆಲ್ಲ ಕೇಳ್ತಾ ಇದ್ದಾರೋ, ನಾವೇನು ಮಾಡೋಕ್ಕಾಗತ್ತೆ ಅಂತ.
ಹಾಂ
ಪರ್ಮಿಷನ್ ಕೊಟ್ಟಿದ ಮೇಲೆ ಏನೂ ಇಲ್ಲ, ನೀವು ಪ್ರೊಸೀಡ್ ಮಾಡಿ, ಯಾರು ಬರ್ತಾರೆ ನೋಡ್ಕೊಳ್ಳೋಣ ಅಂತ ನಾವು ಹೇಳಿದ್ವಿ.
ಹಾಂ
ಅವರು ಆಯಿತು, ಲಾಸ್ಟ್ ಮಂತು ಹದಿನೈದು ತಾರೀಕು ಫಿನಿಶ್ ಮಾಡಿಕೊಡ್ತೀನಿ ರಾಜಕಾಲ ಅಂತ ಹೇಳಿದರು.
ಹ್ಞೂ ಹಾಂ
ಅದು ದುಡ್ಡು ಎಷ್ಟು ಡ್ರಾ ಮಾಡಿದ್ರು ಗೊತ್ತಿಲ್ಲ, ಏಯ್ಟಿ ಲ್ಯಾಕ್ಸ್ ಮಾತ್ರ ನಾವು ಅಂತ ಹೇಳಿದ್ರು.
ಹಾಂ ಹಾಂ
ನಮ್ಗೆ ಗೊತ್ತಿಲ್ಲ ಎಷ್ಟು ಡ್ರಾ ಮಾಡಿದ್ರು. ನಾವು ಕೊಡಿ ರೆಕಾರ್ಡ್ಸ್ ಅಂತ ಹೇಳಿದ್ರು, ಕೊಡಲ್ಲ ಅಂತಾರೆ. ಏನಂತ ನೀವೇನು
ನಿಮ್ಮ ಬ್ಯಾಂಕ್ ಸ್ಟೇಟ್ಮೆಂಟ್ ಅದನ್ನೆಲ್ಲ ಕೇಳಿದ್ರೆ ಕೊಡಲ್ವಾ ಅವರು?
ಬ್ಯಾಂಕ್ ಸ್ಟೇಟ್ಮೆಂಟ್ ಕೇಳೋಕ್ಕಾಗಲ್ಲ ಸರ್. ಇವಾಗ ಬ್ಯಾಂಕ್ನಲ್ಲಿ ಒಂದು ಏನನ್ನ
ನಿಮ್ಮ ಅಸೋಸಿಯೇಷನ್ದು ಟ್ರಸ್ಟಿಂದು ಕೇಳ್ಬೋದಲ್ಲ ನೀವು?
ಯಾರ್ದನಾಗಲಿ ಪರ್ಸನ್ ಕೂಡ ಪರ್ಸನಲ್ಲಿ ಕೂಡ ಆಗಲಿ, ನಾವು ಏನೋ ಅಲ್ಲಿ ಟಚ್ ಮಾಡಿದ್ರು ನಾವು ನಾನು ನೋಡ್ಬೋದು, ನಾನು ನೋಡ್ತೀನಿ ಬೇಕಂತ.
ಹಾಂ ಹಾಂ
ಟಚ್ ಮಾಡಿದ ತಕ್ಷಣವೇ ಸೋನ್ಸನ್ ಅವ್ರು ನೋಡ್ತಾಯಿದ್ರು ಅಂತ ಬರ್ತದೆ.
ಹಾಂ
ಆವಾಗ ಯಾರು ಅಂತ ಗೊತ್ತಾಗ್ಬಿಡ್ತದೆ. ಅದಕ್ಕೋಸ್ಕರ ಯಾರೂ ಟಚ್ ಮಾಡೋಕ್ಕಾಗಲ್ಲ. ಹ್ಞೂ
ಹಾಗಲ್ಲ ಸರ್, ನಾನು ಹೇಳೋದು, ಈಗ ನೀವು ಮೀಟಿಂಗ್ ಎವ್ರಿ ಇಯರ್ ಮೀಟಿಂಗ್ ಮಾಡಲೇಬೇಕು.
ಮಾಡಿ
ಮೀಟಿಂಗ್ ಮಾಡಿದಾಗ ಮೀಟಿಂಗಲ್ಲಿ ನೀವು ಕೇಳ್ಬೋದಲ್ಲ, ಟ್ರಸ್ಟಿನ ಬ್ಯಾಲೆನ್ಸ್ ಶೀಟ್ ಕೊಡಿ, ಬ್ಯಾಲೆನ್ಸ್ ಶೀಟಲ್ಲಿ ಎಷ್ಟಿದೆ ಅಮೌಂಟು, ಯಾವುದ್ಯಾವ್ದಕ್ಕೆ ಖರ್ಚು ಮಾಡಿದ್ದೀರಿ.
ಸರ್, ಅದೇ ಎಲ್ಲ ಕೇಳಿದ್ವಿ ಸರ್.
ಹಾಂ
ಮತ್ತೆ ರಾಮಕೃಷ್ಣ ರೆಡ್ಡಿ ಇರುವಾಗನೂ ಕೇಳಿದ್ವಿ, ನೀವೇನು ಕೇಳೋ ನೆಸ್ಟಿ ಇಲ್ಲ, ಇದು ಹೆರಿಟಬಲ್ ಟ್ರಸ್ಟ್, ಟ್ರಸ್ಟ್ ಅಂತೂ ನಂದು, ನೀವೇನು ಮಾತಾಡೋಕ್ಕಾಗಲ್ಲ, ನೀವೇನು ಅಕೌಂಟ್ಸು ಕೇಳಬಾರ್ದು, ನಾವೇನು ಕೊಡಲ್ಲ.
ಹಾಂ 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 ಅವ ರೈಟಿಂಗಲ್ಲಿ ಕೊಡಿ ಅಂತ ಕೇಳಿ ಅದನ್ನು.
ರೈಟಿಂಗ್ನಲ್ಲಿ ನನಗೆ ಟ್ರಸ್ಟಿ ನಮ್ಮದು, ನನಗೆ ನೀವೇನು ಕೇಳ್ತೀರಾ, ನಾವು ನೀವೇನು ಕೇಳಬಾರ್ದು, ನಾವೇನು ಕೊಟ್ಟಿದ್ದೋ ಅದೇ.
ಹಾಂ ಹಾಂ ಈಗ ರೆಡ್ಡಿಯವರು, ರಾಮಕೃಷ್ಣ ರೆಡ್ಡಿಯವರು ಇದ್ದಾಗಲೂ, ಅಲ್ಲಲ್ಲ, ರಾಮಕೃಷ್ಣ ರೆಡ್ಡಿಯವರು ಇದ್ದಾಗಲೂ ಟ್ರಸ್ಟ್ ಮಾಡ್ಕೊಂಡಿದ್ರಾ?
ಆವಾಗನೂ ಹೇಳಿದರು, ಹಾಂ, ಆವಾಗನೇ ಮಾಡಿದ್ರು ಟೂ ತೌಸಂಡ್ ಸೆವೆನ್ನಲ್ಲಿ ಮಾಡಿದ್ರು.
ಆವಾಗ ಇವ್ರು ಇದ್ರ, ಇವರು ಮಧುಸೂದನ್ ರೆಡ್ಡಿ
ಆವಾಗನೂ ಇದ್ದರು, ಅವರೂ ಇದ್ದರು. ಮಧುಸೂದನ್ ರೆಡ್ಡಿನೂ ಪ್ರೆಸಿಡೆಂಟ್ ಅದನ್ನಲ್ಲಿ, ಹಾಂ, ಟ್ರಸ್ಟ್ನಲ್ಲಿ ಮೆಂಬರು ಅವರೂ.
ಅದರಲ್ಲಿ, ಓ ಆತ ಮೆಂಬರ್ ಅವರು.
ಹಾಂ, ಆಮೇಲೆ ವೆಂಕಟೇಶ್ವರ ಲೇಔಟ್ಗೂ ಒಂದು ಲೇಔಟ್ಗೂ ಪ್ರೆಸಿಡೆಂಟು ಆವಾಗ.
ಹಾಂ,
ಆಮೇಲೆ ಇವಾಗ ಟೂ ಇಯರ್ಸ್ ಮುಂಚೆನಿಂದ ತೀರೋಗ್ಬಿಟ್ಟಿದ ಮೇಲೆ ಇವರು ಪ್ರೆಸಿಡೆಂಟ್ ಆಗೋಯ್ತು, ಇವರೇ ಫೆಸಿಲಿಟೇಟರ್ ಇವಾಗ ಪ್ರೆಸಿ
ಈಗ ಇನ್ನೊಂದು ಜನ ಮಾತಾಡೋದೇನು ಅಂದರೆ, ಟ್ರೇಡ್ ಯೂನಿಯನ್ ಆಕ್ಟಿವಿಟೀಸ್ ಮಾಡ್ತಾ ಇರ್ತಕ್ಕಂಥ ಯೂನಿಯನ್ಗಳು ಈ ರೀತಿ HOUSING SOCIETY ಬೇರೆ ಬೇರೆದನ್ನು ಸೊಸೈಟಿಗಳನ್ನು ಮಾಡಿಕೊಂಡು ಜನರಿಗೆಲ್ಲೋ ಮೋಸ ಆಗ್ತಿದೆ ಅನ್ನೋದು ಮಾತುಕತೆ ನಡೀತಾ ಇದೆ.
ಹ್ಞೂ ಹ್ಞೂ
ಯಾಕೆಂದರೆ ಹೋದ ವಾರದಲ್ಲಿ ಒಂದು ಯಾವುದೋ ಖಾಸಗಿ ಚಾನಲ್ ಅವರು ಇನ್ನೊಂದು ಬ್ಯಾಂಕಿನ HOUSING SOCIETY ಬಗ್ಗೆ ಬಿತ್ತರಿಸಿದರು. ಇದು ಆಲ್ಮೋಸ್ಟ್ ಎಷ್ಟೊಂದು ಕಡೆ ಈ ರೀತಿ ಆಗ್ತಾ ಇದೆ. ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಸರ್, ಅದು ನಿಜ. ಯಾಕಂತ ನಾವು ಯೂನಿಯನ್ನಿಂದ ಮಾಡಬಾರ್ದಾಯ್ತು.
ಹಾಂ
ಫಸ್ಟು ನಾವು ಏನು ಮಾಡಿದ್ವಿ, ರಾಮಕೃಷ್ಣ ರೆಡ್ಡಿ ಇರುವಾಗ ಟೂ ತೌಸಂಡ್ ಸಿಕ್ಸ್ನಲ್ಲಿ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿದ್ವಿ.
ಹಾಂ
ಯಾ ಯಾವುದಕ್ಕೂ ಸಹ ಸೈಟ್ಸ್ ಮಾಡಬೇಕು ಅಂತ.
ಹಾಂ
ಯಾ ಇದರಲ್ಲಿ ಸೊಸೈಟಿನಲ್ಲಿ, ನಮ್ಮದು ಸೊಸೈಟಿ ಇದೆ, Vysya Bank Employees Society ಇದೆ.
ಹಾಂ
ಸೊಸೈಟಿನಲ್ಲಿ ಸರ್ಕ್ಯುಲರ್ನಲ್ಲಿ ಸರ್ಕ್ಯುಲರು ಸೊಸೈಟಿ ಸರ್ಕ್ಯುಲರ್ ಇಶ್ಯೂ ಮಾಡಿದ್ವಿ.
ಹ್ಞೂ
ಆಮೇಲೆ ನಮ್ಮನ್ನು ಕರೆದಿದ್ರು, ಯಾರು ಡಿಪಾರ್ಟ್ಮೆಂಟ್ನವ್ರು ಕರೆದಿದ್ರು, ನೀವೇನ ಸೈಟ್ಸ್ ಏನೋ ಮಾಡಿದರೆ ನಿಮ್ಮನ್ನೆಲ್ಲ ಅರೆಸ್ಟ್ ಮಾಡಿಸ್ಬಿಡ್ತೀವಿ ಅಂತ ಹೇಳಿದರು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಯಾವಾಗ ಟೂ ತೌಸಂಡ್ ಸಿಕ್ಸ್ನಲ್ಲಿ.
ಟೂ ತೌಸಂಡ್ ಸಿಕ್ಸ್ನಲ್ಲಿ ಮಾಡಿದ್ಮೇಲೆ ಅವ್ರು ಏನು ಮಾಡಿದ್ರು, ಇನ್ನು ಅದು ಆಗಲ್ಲ, ಸರ್ಕ್ಯುಲರ್ ಇದೆ ನನ್ನ ಹತ್ರ ಇದೆ, ಸರ್ಕ್ಯುಲರು ಬೇಕಂತ ಪ್ರೊಡ್ಯೂಸ್ ಮಾಡ್ತೀನಿ, ಟೂ ತೌಸಂಡ್ ಸಿಕ್ಸ್ನಲ್ಲಿ ನಾವು ಮಾಡೋಕ್ಕಾಗಲ್ಲ ಅಂತ ಸ್ಟಾಪ್ ಆಗೋಯ್ತು.
ಹಾಂ ಹಾಂ ಹ್ಞೂ ಓಕೆ.
ಆಮೇಲೆ ಏನು ಮಾಡಿದರು ರಾಮಕೃಷ್ಣ ರೆಡ್ಡಿ, ಇಲ್ಲ ಇಲ್ಲ ನಾವು ಯೂನಿಯನ್ನಿಂದ ಮಾಡೋಣ ಅಂತ ಮಾಡಿದರು.
ಹಾಂ ಹಾಂ ಹಾಂ
ತಪ್ಪು ಅಂತ ಹೇಳಿದ್ವಿ, ಆಗನೂ ಅವರು ಒಪ್ಪಲಿಲ್ಲ. ನಾವೇನು ಮಾಡೋಕೆ, ಜನರಲ್ ಸೆಕ್ರೆಟರಿ ದೊಡ್ಡವರು ಹೇಳಿದ ಮೇಲೆ ನಾವು ಆವಾಗ ಚಿಕ್ಕವರು, ಏನೂ ಮಾತಾಡೋಕ್ಕಾಗಲ್ಲ, ಆಯ್ತು ಸರ್ ಮಾಡೋಣ ಅಂತ ಹೇಳಿದ್ವಿ.
ಹಾಂ ಹಾಂ
ಆಮೇಲೆ ಯೂನಿಯನ್ನಿಂದ ಸರ್ಕ್ಯುಲರ್ ಮಾಡಿದ್ವಿ ಟೂ ತೌಸಂಡ್ ಸಿಕ್ಸ್ನಲ್ಲಿ.
ಹ್ಞೂ
ಇನಿಷಿಯಲ್ ಡಿಪಾಸಿಟ್ ಕಟ್ಟಿ ಅಂತ ಹೇಳಿದ್ವಿ, ಫಸ್ಟು ಟ್ವೆಂಟಿ ಫೈವ್ ಪರ್ಸೆಂಟ್ ಕಟ್ಟಿ ಅಂತ ಹೇಳಿದ್ವಿ, ಎಲ್ಲರೂ ಕಟ್ಟಿದರು. ಆಮೇಲೆ ಫೋರ್ ಫಾರ್ಟಿ ಫೋರ್ ಫಾರ್ಟಿ ಆವಾಗ ಫಿಕ್ಸ್ ಮಾಡಿದರು square feet.
ಎಷ್ಟು ತೊಗೊತಾ ಇದ್ರು ಆವಾಗ ಸೈಟಿಗೆ? Square feet square feet Okay okay.
ಆವಾಗ ರೇಟು ಕಮ್ಮಿ ಇತ್ತು, ಟೂ ಟೂ ಹಂಡ್ರೆಡ್ ಚಿಲ್ಲರೆ ಇತ್ತು ಆವಾಗ.
ಇವಾಗ ಏನಿದೆ ರೇಟು? ಹಾಂ
ಆವಾಗನೇ ರೇಟ್ ಜಾಸ್ತಿ ಮಾಡಿದ್ರು. ಯಾಕಂತ ಈ ಡೆವಲಪರು ಅವರ ರಿಲೇಟಿವ್ ಅವರು ಇಬ್ಬರು ಸೇರಿಸ್ಕೊಂಡು ಅವರಿಬ್ಬರೇ ಮಾತಾಡ್ಕೊಂಡು, ಬೇರೆಯವ್ರನ್ನ ಯಾರನ್ನೇ ಎಂಟರ್ಟೈನ್ ಮಾಡಿಲ್ಲ, ಅವರಿಬ್ಬರೇ ಮಾತಾಡಿಕೊಂಡು ಫೋರ್ ಫಾರ್ಟಿ ಡಿಸೈಡ್ ಮಾಡಿದರು.
ಹಾಂ ಹಾಂ ನಿಮ್ಮ ಕಮಿಟಿಯವರು, ಯೂನಿಯನ್ನಿನ ಕಮಿಟಿಯವರು ಡಿಸೈಡ್ ಮಾಡಲಿಲ್ಲ?
ಕಮಿಟಿ ಮಾಡಿಲ್ಲ, ಏನು ಮಾಡಿಲ್ಲ ಸರ್. ನಾನು ಡೈಲಿ ಅವ್ರ ಜೊತೆನಲ್ಲಿ ಇರ್ತೀನಿ.
ಹಾಂ ಹಾಂ
ಒನ್ ಇಯರ್ ಓಡಾಡಿದ್ದೀನಿ ನಾನು ಕಾರ್ನಲ್ಲಿ, ನಮ್ಮ ಕಾರ್ನಲ್ಲಿ ಕೂತ್ಕೊಂಡು ಎಲ್ಲ ಬ್ಯಾಂಗ್ಳೂರೆಲ್ಲ ಓಡಾಡಿದ್ದೀನಿ.
ಹಾಂ ಹಾಂ
ಓಡಾಡಿದ ಮೇಲೆ ನನಗೆ ಗೊತ್ತಿಲ್ಲ ಇನ್ನು ಕಮಿಟಿ ಎಲ್ಲಿದೆ, ಕಮಿಟಿ ಮಾಡಿಲ್ಲ, ಏನು ಮಾಡಿಲ್ಲ.
ಹಾಂ ಹ್ಞೂ ಹಾಂ ಹಾಂ ಆ ಡಿಕ್ಟೇಟರ್ಶಿಪ್ ಈಗಲೂ ಕಂಟಿನ್ಯೂ ಆಗ್ತಾ ಇದೆ ಅಂತ ಹೇಳ್ತೀರಾ?
ಅವ್ರಿಷ್ಟ, ಡಿಕ್ಟೇಟರ್ಶಿಪ್ ಸರ್, ಅವ್ರಿಷ್ಟ, ನಾನೇನು ಹೇಳಿದ್ರು ಅದು. ಆಮೇಲೆ ಟ್ವೆಲ್ ಇಯರ್ಸ್ ಕಂಟಿನ್ಯೂ ಆಯಿತು.
ಹಾಂ
ತೀರೋದ್ಮೇಲೆ ಇವಾಗ ಮಸೂದನ್ ಬಂದಿದ್ರು.
ಹಾಂ ಈಗಲೂ ನಿಮಗೆ ನ್ಯಾಯ ಸಿಗುತ್ತೆ ಅನ್ನೋದಕ್ಕೆ?
ಇವಾಗ ನಾನು ನ್ಯಾಯ ಸಿಗ್ತಾ ಇಲ್ಲ, ಎಷ್ಟೋ ಆಸ್ಪತ್ರೆ ಇದೆ.
ಹಾಂ ಈಗೇನು ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕು ಅಂತಿದ್ದೀರಾ?
ಇವಾಗ ಕಾನೂನು ಪ್ರಕಾರ ಹೋಗಬೇಕು ಅಂತ ಡಿಸೈಡ್ ಮಾಡಿದರೆ, ಅದೇ ನಾವು ನಾನು ಹೇಳಿದ್ದೀನಿ, ಕಾನೂನು ಪ್ರಕಾರ ಹೋದ್ರೆ ಲೇಟ್ ಆಗುತ್ತೆ, ಇನ್ನೂ ಲೇಟ್ ಆಗೋದು ಬೇಡ.
ಹಾಂ ಹಾಂ ಬಟ್ ಲೇಟ್ ಆಲ್ರೆಡಿ ಆಗೋಗ್ಬಿಟ್ಟಿದೆಯಲ್ಲ, ಇಪ್ಪತ್ತು ವರ್ಷದ ತನಕ ಮೇಲೆ ಆಗೋಗ್ಬಿಟ್ಟು.
ಏಯ್ಟೀನ್ ಏಯ್ಟೀನ್ ಇಯರ್ಸ್ ಆಗೋಯ್ತು ಸರ್.
ಅದೇ ಹೇಳಿದ್ದು, ಇಪ್ಪತ್ತು ವರ್ಷದ ಮೇಲೆ ಆಗೋಗಿದೆ.
ಹೌದು,
ನೀವು ಇನ್ನೂ ಯೋಚನೆ ಮಾಡ್ತಾ ಇದ್ರೆ ನಿಮಗೆ ನ್ಯಾಯ ಸಿಗೋದು ಯಾವಾಗ?
ಅದೇ ಸರ್, ಎಲ್ಲರೂ ಪಾಪ ಬ್ಯಾಂಗ್ಳೂರಿನಲ್ಲಿ ಇರೋದು ತೀರೋಗ್ಬಿಟ್ರು ಸರ್, ನೂರು ಜನ ಮೇಲೆ ತೀರೋಗ್ಬಿಟ್ಟಿರು ಸರ್.
ಎಲ್ಲರೂ ಎಷ್ಟೊಂದು ಜನ ಎಷ್ಟೊಂದು ಜನ ಸತ್ತು ಹೋಗ್ಬಿಟ್ಟಿದ್ದಾರೆ. ಮತ್ತೆ ನೂರು ಜನಕ್ಕೆ ನ್ಯಾಯ ಹೆಂಗೆ ಕೊಡಿಸ್ತೀರಿ ನೀವು?
ಇನ್ನೂ ನೂರು ಜನ ಮಕ್ಕಳಿಗೆ ಗೊತ್ತಿಲ್ಲ ಈ ಸೈಟ್ ಇದೆಯಾ ಅಂತ ಗೊತ್ತಿಲ್ಲ.
ಹಾಂ ಹಾಂ
ಒಂದು ಐದುನೂರು ಜನ ಇದುವರೆಗೆ ಸೈಟೇ ನೋಡಿಲ್ಲ because of Ramakrishna Reddy.
ಹಾಂ ಈಗ ಲಿಸ್ಟ್ ಲಿಸ್ಟ್ ಇದೆಯಾ ನಿಮಗೆ?
ಅಷ್ಟು ಫೈಟ್ ಇತ್ತು.
ಯಾರ್ಯಾರು ಲಿಸ್ಟ್ ಇದೆ ನಿಮ್ಮ ಹತ್ರ?
ಲಿಸ್ಟ್ ಇದೆ ಸರ್, ನಮ್ಮ ಹತ್ರ ಇದೆ, ನಮ್ಮ ಹತ್ರ ಇದೆ.
ಯಾರ್ಯಾರಿಗೆ ಸೈಟ್ ಕೊಟ್ಟಿದ್ದಾರೆ?
ಯಾರ್ಯಾರು ಸೈಟ್ ಕೊಟ್ಟಿದ್ರ ಅಂತ ಇದೆ, ಯಾರ್ಯಾರು ಕೊಟ್ಟಿಲ್ಲ ಅನ್ನೋದೂ ಇದೆ ನಮ್ಮ ಹತ್ರ ಇದೆ.
ಹಾಂ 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 ಹಾಂ
ಅವೇ ಸರ್ಕ್ಯುಲರೇ ಇದೆ, ಯಾರ್ಯಾರಿಗೂ ಕೊಟ್ಟಿಲ್ಲ ಅಂತ ಸರ್ಕ್ಯುಲರ್ ಬಂತು.
ಈಗ ಕೆಲವೊಂದಿಷ್ಟು ಜನಕ್ಕೆ ಸೈಟು ದುಡ್ಡು ಕಟ್ಟಿದ್ರು ರಿಜಿಸ್ಟರ್ ಮಾಡಿಕೊಟ್ಟಿಲ್ಲ ಅನ್ನೋದು ಆಪಾದನೆ ಇದೆಯಲ್ಲ,
ಹೌದು ಸರ್, ರಿಜಿಸ್ಟರ್ ಮಾಡಿಕೊಟ್ಟಿಲ್ಲ.
ಯಾಕೆ? ರೀಸನ್ ಏನು?
ರೀಸನ್ ಅಂತ ಡಿ ಸಿನಿಂದ ಪರ್ಮಿಷನ್ ಬಂದಿಲ್ಲ, ಪಂಚಾಯತ್ನಿಂದ ಪರ್ಮಿಷನ್ ಬಂದಿಲ್ಲ, ತಹಸೀಲ್ದಾರ್ನಿಂದ ಪರ್ಮಿಷನ್ ಬಂದಿಲ್ಲ ಅಂತ ಅವ್ರು ಹೇಳೋದು.
ಹಾಂ ಹಾಂ ಹಾಂ
ಆಮೇಲೆ ಲಾಸ್ಟು ಟೂ ಇಯರ್ಸ್ ಮುಂಚೆ ಒಬ್ಬ ಲೇಡಿ ಇದ್ದರು ತಹಸೀಲ್ದಾರ್, ಅವ್ರ ಹತ್ರ ಡಿ ಸಿ ಹತ್ರ ನಾನು ಮಾತಾಡಿದ್ದೀನಿ.
ಹಾಂ ಹಾಂ
ಲೇಡೀಸ್ ಹತ್ರ ಯಾರು ಡೆವಲಪರು ಫೆಸಿಲಿಟೇಟರ್ ರಾಮಕೃಷ್ಣ ರೆಡ್ಡಿ ಅವರು ಹೋಗಿ ಮಾತಾಡಿದ್ರು. ಅವರು ಟೂ ಕ್ರೋರ್ಸ್ ಏನೋ ಡಿಮ್ಯಾಂಡ್ ಮಾಡಿದರು.
ಹ್ಞೂ
ನಮಗೂ ಅಷ್ಟೆಲ್ಲ ನಾವು ಕಟ್ಟೋಕ್ಕಾಗಲ್ಲ, ಎರಡು ಕೋಟಿ ನಾವೆಲ್ಲ ಕಟ್ಟೋಕ್ಕಾಗತ್ತೆ, ಎರಡು ಕೋಟಿ ಇಲ್ಲ ಹತ್ತು ಕೋಟಿ ಬೇಕಂತ ಖರ್ಚು ಮಾಡಿ.
ಹ್ಞೂ
ಇವಾಗ ನಮ್ಮ ಎಂಪ್ಲಾಯೀಸು ನಮ್ಮ ದುಡ್ಡು ಕೊಟ್ಟಿಲ್ವ ನಾವು, ನೀವು ಯಾಕೆ ಮಾಡಲ್ಲ ಅಂತ ನಾವು ಕೇಳಿದ್ವಿ.
ಹ್ಞೂ ಹ್ಞೂ
ಆಗನೂ ಅವರು ನಾನು ಕಟ್ಟೋಕ್ಕಾಗಲ್ಲ ಡೆವಲಪರು ಅಂತ ಹೇಳಿದ್ರು.
ಹ್ಞೂ
ಇವರು ಗಮ್ ಸುಮ್ಮನೆ ಇದ್ದರು, ಯಾರೋ ಸರ್ಕ್ಯುಲರ್ ಇಶ್ಯೂ ಮಾಡಿ ದುಡ್ಡು ತೊಗೊಂಡವರು ಸುಮ್ಮನೆ ಇದ್ದರು.
ಹ್ಞೂ
ಅವ್ರು ಏನೋ ಅವ್ರವ್ರ ಅಂಡರ್ಸ್ಟ್ಯಾಂಡಿಂಗ್, Because of ಅವ್ರನಿಂದ ದುಡ್ಡು ತೊಗೊಂಡಿದ್ರು, ಅದಕ್ಕೋಸ್ಕರ ಅವರು ಅಂಡರ್ಸ್ಟ್ಯಾಂಡಿಂಗ್ನಲ್ಲಿ ಏನು ಮಾಡೋಕ್ಕಾಗಲ್ಲ.
ಇನ್ನೊಂದು ಪ್ರಶ್ನೆ, ನೀವೆಲ್ಲರೂ ಬ್ಯಾಂಕ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು, ಕ್ಲರ್ಕ್ ಇರ್ಬೋದು, ಆಫೀಸರು, ಮ್ಯಾನೇಜರು, ಜಿ ಎಮ್ಮು ಎಲ್ಲರೂ.
ಹೌದು
ಯಾರಾದರೂ ಹೊಸಬ್ರು ಬೇರೆಯವರು ನಿಮ್ಮ ಹತ್ರ ಪೇಪರ್ಸ್ ತಂದು ಕೊಟ್ಟಾಗ ಅದನ್ನು ಕಂಪ್ಲೀಟ್ ವೆರಿಫೈ ಮಾಡಿ ಲೋನ್ ಕೊಡೋ ಅಂಥ ಜನ ನೀವು.
ಹೌದು.
ಅಂಥ ಪರಿಸ್ಥಿತಿಯಲ್ಲಿ ನೀವು ಒಂದು ಸೈಟಲ್ಲಿ ಲೇಔಟ್ ಮಾಡಿ ನಿಮ್ಮ ಎಂಪ್ಲಾಯೀಸಿಗೆ ಕೊಡಬೇಕು ಅಂದಾಗ ಯಾವ ರೀತಿ ವೆರಿಫಿಕೇಷನ್ ಮಾಡಬೇಕಾಗಿತ್ತು, ಹೇಗೆ ಮಾಡಬೇಕಾಗಿತ್ತು, ಎಲ್ಲಿ ತಪ್ಪಿದ್ರಿ ನೀವು ಅನ್ನೋದು?
ಹಾಂ, ಅದ್ರ ಬಗ್ಗೆ ನಾವು ಒಂದು ಸ್ಟೋರಿನೇ ಇದೆ ಸರ್.
ಹಾಂ, ಹೇಳಿ.
ಯಾಕಂತ ನಮ್ಮ ಎಕ್ಸಿಕ್ಯೂಟಿವ್ಸ್ ಇದ್ದಾರೆ, ಮುಂಚೆ ಸೈಟ್ಸ್ ಎಲ್ಲ ಮಾಡಿದರು ನಮ್ಮ ವೈಸ್ಯಾ ಬ್ಯಾಂಕ್ ಸೈಟ್ಸ್, ಬನ್ನೇರುಘಟ್ಟ ಆಗಲಿ, ಹುಲಿಮಾವ್ ಆಗಲಿ, ನಮ್ಮ ಜೆ ಪಿ ನಗರ ಆಗಲಿ, ಇಲ್ಲ ಒಂದು ಐದಾರು ಲೇಔಟ್ ಮಾಡಿದರು ಬ್ಯಾಂಕ್ನವರು.
ಹಾಂ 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 ಹಾಂ
ಬ್ಯಾಂಕ್ನವ್ರು ಮಾಡಿದ ಮೇಲೆ ಅವರು ನನ್ನ ಕರೆದಿದ್ರು ಸರ್, ಒಂದಿನ ಕರೆದಿದ್ರು, ಪೋತಣ್ಣ ಶೆಟ್ಟಿ ಅಂತ ಒಬ್ಬರು ಕರೆದಿದ್ರು.
ಹ್ಞೂ ಹಾಂ
ಆಮೇಲೆ ಮ ಇನ್ನೊಬ್ಬರು general secretary A B O officer Govardhan ಅಂತ ಅವರು ಕರೆದಿದ್ರು.
ಹಾಂ ಹಾಂ ಹಾಂ
ಅವರಿಬ್ಬರು ಸೇರಿ ಕರೆದಿದ್ರು. ಏನು ರವಿ, ನೀವು ಟೂ ತೌಸಂಡ್ ಸಿಕ್ಸ್ನಲ್ಲಿ ನೀವು ಇದು ಮಾಡಿದ್ರಲ್ವಾ, ಸರ್ಕ್ಯುಲರ್ ಕೊಟ್ಬಿಟ್ಟಿದ್ರ, ಟೂ ತೌಸಂಡ್ ಸೆವೆನ್ನಲ್ಲಿ ನೀವು ದುಡ್ಡೆಲ್ಲ ತೊಗೊಂಡ್ಬಿಟ್ಟಿದ್ರ. ಅವರು ಅನಂತಪುರ್ಗೆ ಹೋಗಿದ್ರು, ನಿಮ್ಮ ಶಿವಾರೆಡ್ಡಿ ಡೆವಲಪರು, ಅಲ್ಲಿ ಆಕ್ಸಿಡೆಂಟ್ ಆಯಿತು, ಅವ್ರೇನೋ ತೀರೋಗ್ಬಿಟ್ಟಿದೆ, ನಿಮ್ಮ ಗತಿ ಏನು ಅಂತ ಕೇಳಿದರು.
ಹಾಂ ಹಾಂ ಕರೆಕ್ಟು.
ಏನು ನಿಮ್ಮ ಗತಿ, ನೀವೇನು ಮಾಡ್ತೀರಾ, ದುಡ್ಡು ಹೆಂಗೆ ಕಲೆಕ್ಟ್ ಮಾಡ್ತೀರಾ, ಎಲ್ಲ ಅವ್ರ ಅಕೌಂಟಿಗೆ ಹಾಕಿದ್ರ, ನಿಮ್ಮ ಹತ್ರ ಇಟ್ಕೊಂಡಿಲ್ಲ.
ಹಾಂ, ಕರೆಕ್ಟ್. ಹಾಂ, ಕರೆಕ್ಟ್. ಹಾಂ ಹಾಂ ಹಾಂ
ನೀವು ತಪ್ಪು ಮಾಡ್ತಾಯಿದ್ರಾ, ಅದು ಸರಿ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ನಾನು ಹೇಳ್ತಾ ಇದ್ವಿ, ಅವರಿಬ್ಬರು ಹೇಳಿದರು. ಏನು ಹೇಳಿದ್ರು, ಇವಾಗನೂ ಒಬ್ಬರು ಅಲೈವ್ನಲ್ಲಿ ಇದ್ದಾರೆ, ಪೋತಣ್ಣ ಅವರು ಅಲೈವ್ನಲ್ಲೇ ಇದ್ದಾರೋ. ಅವ್ರು ಏನು ಹೇಳಿದ್ರು, ನೋಡಿಪ್ಪ ದುಡ್ಡು ಕೊಡ್ತೀರಾ, ಆ ಡಾಕ್ಯುಮೆಂಟ್ ನಿಮ್ಮ ಹತ್ರ ಇಟ್ಕೊಳ್ಳಿ, ಆಮೇಲೆ ಆ ಡಾಕ್ಯುಮೆಂಟು ನೀವು ವೆರಿಫೈ ಮಾಡಿ ಕರೆಕ್ಟ್ ಇದೆಯಾ ಇಲ್ವಾ ಅಂತ.
ಕರೆಕ್ಟು ಕರೆಕ್ಟು.
ಇವಾಗ ಇಲ್ಲ ಅಂತ ತುಂಬ ಪ್ರಾಬ್ಲಮ್ ಆಗುತ್ತೆ, ನಾಳೆ ಪ್ರಾಬ್ಲಮ್ ಆಗುತ್ತೆ, ಅದು ನೀವು ರೆಡ್ಡಿ ಅವ್ರಿಗೆ ಹೇಳಿ ಅಂತ ನನಗೂ ಹೇಳಿದರು.
ಹೌದು. ಹ್ಞೂ
ನಾನು sixteen years seven eighteen years ನನ್ನ ಸರ್ವಿಸ್ ಎಲ್ಲ ಎ ಒನಲ್ಲೇ ಮಾಡಿದ್ವಿ, ಎಲ್ಲ ಡಿಪಾರ್ಟ್ಮೆಂಟು ಅದನ್ನೆಲ್ಲ ನಮಗೂ ಪ ಚೆನ್ನಾಗಿ ಪರಿಚಯ.
ಹ್ಞೂ ಹ್ಞೂ
ಎಲ್ಲರೂ ಕರೆದುಬಿಟ್ಟು ಈ ಥರ ಈ ಥರ ಅಂತ ಹೇಳಿದರು.
ಹ್ಞೂ
ಆಮೇಲೆ ಈ ಥರ ಇದೆ ಸರ್ ಅಂತ ಹೇಳಿದ್ರು. ಆ ನಮ್ಮವರಪ್ಪ, ನೀವು ಅದೆಲ್ಲ ಏನು ತಲೆಗೆ ತೆಗೆಸ್ಕೊಂಡು ಬೇಡ ಅಂತ ಹೇಳಿದರು.
ಹ್ಞೂ
ನಾವೇನು ಮಾಡೋಕತ್ತೆ?
ಅಲ್ಲ ರೀ, ಅವ್ರ ಪರ್ಸ್ನಲ್ ದುಡ್ಡು ಕೊಟ್ಟರೆ ನಮ್ಮವರು ತಮ್ಮವರು ಇರಲಿ, ಇದೆಲ್ಲ ಪಬ್ಲಿಕ್ ಮನಿ, ನಿಮ್ಮ ಮೆಂಬರ್ಸ್ ಮನಿ.
ಹಾಂ,
ಮೆಂಬರ್ಸ್ ಮನಿಗೆ ನಾಳೆ ದುಡ್ಡಿಗೆ ಇವ್ರು ಉತ್ತರ ಕೊಡಬೇಕಲ್ಲ, ಅವಾಗೇನು ಹೇಳ್ತಾರೆ?
ನಾನು ಒಂದೇ ಹೇಳಿದ್ದೀನಿ ಸರ್ ಅವ್ರಿಗೆ, ಸರ್ ನಾವು ದುಡ್ಡು ಕಲೆಕ್ಟ್ ಮಾಡ್ಕೊಂಡಿದ್ವಿ, ಯಾರು ಯೂನಿಯನ್ ಆಫೀಸ್ನಲ್ಲಿ ದುಡ್ಡು ಬಂತು, ನೀವೇನು ಮಾಡಿರಾ ಅದೆಲ್ಲ ನಿಮ್ಮ ಡೆವಲಪರ್ ಕೊಟ್ಟಿದ್ದೀರ.
ಹಾಂ ಹಾಂ ಹೌದು,
ಯಾರು ದುಡ್ಡು ಕಲೆಕ್ಟ್ ಮಾಡಿದ್ರೆ ರಾಮಕೃಷ್ಣ ರೆಡ್ಡಿ ಯೂನಿಯನ್ನೇ, ಬೇರೆಯವರಿಲ್ಲ.
ಕರೆಕ್ಟು.
ಆ ದುಡ್ಡು ಎಲ್ಲಿದೆ ಅಂತ ಅವ್ರ ಹತ್ರ ಇದೆ, ನನಗೇನು ಸಂಬಂಧ ಇಲ್ಲ, ನಾವು ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ರಲ್ವಾ.
ಹಾಂ ಹಾಂ ಹಾಂ
ನಾಳೆ ಏನೇನು ಆಗುತ್ತೆ, ಏನು ಪ್ರಾಬ್ಲಮ್ ಸರ್ ಈ ಥರ ಹೇಳ್ತಾಯಿದ್ರು ಎಲ್ಲರೂ ಆಫೀಸರು ಎಲ್ಲರೂ ಎಕ್ಸಿಕ್ಯೂಟಿವ್ಸು ಈ ಥರ ಹೇಳ್ತಾಯಿದ್ರು.
ಹಾಂ ಹಾಂ
ನೀವು ಈ ಥರ ಮಾಡೋದು ಚೆನ್ನಾಗಿರಲ್ಲ, ನೀವು ಅದ್ರ ಬಗ್ಗೆ ನೀವು ಯೋಚನೆ ಮಾಡಿ, ಇಲ್ಲ ಅಂತ ತುಂಬ ಪ್ರಾಬ್ಲಮ್ ಆಗಿದೆ ಸರ್.
ಹಾಂ
ಅವ್ರು ಹೇಳಿದ್ರು ನಾನು ಹೇಳ್ತಾ ಇದ್ದೀನಿ, ನನ್ನ ಪರ್ಸ್ನಲ್ ಏನಿಲ್ಲ ಇದರಲ್ಲಿ, ನನಗೇನು ಸಂಬಂಧ ಬೇಡ. ನಾನು ಫಸ್ಟ್ ಅಗ್ರಿಮೆಂಟ್ನಲ್ಲಿ ಸೈನ್ ಮಾಡಿದ್ದೀನಿ, ಇನ್ಮೇಲೆ ನಾನು ಮಾಡಲ್ಲ.
ಕರೆಕ್ಟ್.
ಇದು ಇದಾದಮೇಲೆ ನಾನು ಮಾಡಲ್ಲ. ಯಾಕಂತ ನೀವು ಮಾಡೋದು ಎಲ್ಲ ತಪ್ಪಾಗ್ತಾ ಇದೆ.
ಹ್ಞೂ
ನೀವು ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇಟ್ಕೋಬೇಕು, ಕೈನಲ್ಲಿ ಇಟ್ಬೇಕು. ನಮ್ಮದು ನಮ್ಮ ದುಡ್ಡಿನಲ್ಲಿ ಲ್ಯಾಂಡ್ ಪರ್ಚೇಸ್ ಮಾಡಿದ್ರು ಅವರು, ಒಂದು ರೂಪಾಯಿ ಇನ್ವೆಸ್ಟ್ ಮಾಡಿಲ್ಲ, ನಮ್ಮದೇ ಅಮೌಂಟು.
ಹೌದು. ಹಾಂ ಹಾಂ
ವೇ ಅವ್ರ ಹತ್ರ ಒಂದು ರೂಪಾಯಿನೂ ಇಲ್ಲ, ಡೆವಲಪರ್ ಹತ್ರ ಇಲ್ಲ, ರಾಮಕೃಷ್ಣ ರೆಡ್ಡಿ ಹತ್ರ ಇಲ್ಲ, ಎಲ್ಲ ನಮ್ಮ ದುಡ್ಡಿನಲ್ಲಿ. ಆವಾಗ ಏಕರು ಇಪ್ಪತ್ತು ಸಾವಿರ ಇಪ್ಪತ್ತು ಲಕ್ಷ, ಹದಿನೈದು ಲಕ್ಷ, ಹತ್ತು ಲಕ್ಷ ಪರ್ಚೇಸ್ ಮಾಡಿದರು. ಆವಾಗ ಎಲ್ಲ ಸೇರಿ ಇನ್ನೂರು ಇನ್ನೂರ ಐವತ್ತು ರೂಪಾಯಿ ಇತ್ತು, ನಾನ್ನೂರು ನಲ್ವತ್ತು ಮಾಡಿದರು. ಏನೇನ ಮಾಡ್ಕೊಳ್ಳಿ, ಎಲ್ಲರೂ ಎಂಪ್ಲಾಯೀಸ್ ಹಾಕಿದ್ರು, ನಿಮ್ಮ ಫೈತ್ನಿಂದ ಬಂದಿದೆ, ನೀವು ಮಾಡಿ ಅಂತ ಹೇಳಿದ್ವಿ, ಕರೆಕ್ಟಾಗಿ ಮಾಡಿ ಅಂತ ಹೇಳಿದ್ವಿ. ಅದು ಇನ್ ತಪ್ಪು ಅಂದ್ಕೊಂಡು ಅವರು ನಮ್ಮ ರಿಲೇಟಿವ್ ಇರ್ರಿ, ನೀವೇನು ಮಾತಾಡೋಕ್ಕಾಗಲ್ಲ ಅಂತ ಹೇಳಿದ್ರೆ ನಾನು ಬಿಟ್ಬಿಟ್ಟೆ. ಆಮೇಲೆ ನಾನು ಮಾತಾಡಿಲ್ಲ ಸರ್.
ಎಲ್ಲ ಒಂದು ಕಡೆ ಎ ಐ ಬಿ ಮಾತೃ ಸಂಸ್ಥೆ, ಸಿ ಎಚ್ ವೆಂಕಟಾಚಲಂ ಇರ್ಬೋದು, ದೊಡ್ಡವರೆಲ್ಲ ಈ ರಾಮಕೃಷ್ಣ ರೆಡ್ಡಿ ಅವರ ಸ್ಟ್ಯಾಚು ಸ್ಥಾಪನೆ ಆಗ್ಬೇಕಾರೆ ಬಂದಿದ್ರು ಕಾರ್ಯಕ್ರಮಕ್ಕೆ.
ಹ್ಞೂ ಹ್ಞೂ ಹೌದು ಹೌದು ಹೌದು
ಎ ಐ ಬಿನೇ ಎಲ್ಲೋ ಒಂದು ಕಡೆ ಪ್ರೋತ್ಸಾಹ ಮಾಡ್ತಿದ್ಯಾ ಈ ರೀತಿ ಹೌಸಿಂಗ್ ಸೊಸೈಟಿ ಲೇಔಟ್ಗಳಿಗೆ?
ಸರ್. ಇವಾಗ ನಾವೇನು ಹೇಳ್ತೀವಿ, ಎ ಐ ಬಿ ಅಂತ ಅವ್ರ ಸಪೋರ್ಟ್ ಇಲ್ಲ ಅಂತ ಇವ್ರು ಇರಲ್ಲ ಇಲ್ಲಿ ಸೀಟ್ನಲ್ಲಿ.
ಹಾಂ ಹಾಂ
ಅದಕ್ಕೋಸ್ಕರ ಎ ಐ ಬಿನವರು ಎಲ್ಲ ಮಾಡಿದರು.
ಹಾಂ
ನಾವು ಎ ಐ ಬಿಗೆ ಲೆಟರ್ಸ್ ಎಲ್ಲ ಬರ್ತಿದ್ವಿ, ಈ ಥರ ತಪ್ಪು ನಡೀತಾ ಇದೆ, ಈ ಥರ ಮಾಡ್ತಾಯಿದ್ರು, ಅವ್ರಿಗೆ ಯಾವ ವಾರ್ನಿಂಗ್ ಮಾಡಿ, ಇಲ್ಲಂತ ಏನೋ ಒಂದು ಸೆಟಲ್ಮೆಂಟ್ ಮಾಡಿ, ಎಲ್ಲ ಎಂಪ್ಲಾಯೀಸ್ ದುಡ್ಡು ಕೊಟ್ಬಿಟ್ಟು ಎಲ್ಲ ಸಾಯ್ತಾ ಇದ್ರು ಅಂತ ಹೇಳಿದ್ವಿ.
ಹಾಂ
ಏನು ಹೇಳಿದ್ರು ಅದು ನಮ್ಮ ಮಾತೇ ಕೇಳಿಲ್ಲ.
ಹ್ಞೂ
ಇವಾಗ ಮಧುಸೂದನ್ ಹೇಳ್ತಾ ಇದ್ರು, ಏನು ಹೇಳ್ತಾರೋ, ಐದು ಕೋಟಿ ನಾಲ್ಕು ಐದು ಕೋಟಿ ಕಲೆಕ್ಟ್ ಮಾಡೋದಿಲ್ಲ, ಒಂದು ಗ್ರೂಪ್ನಲ್ಲಿ ಮೂರು ಕೋಟಿ ಇತ್ತು, ಮೂರು ಕೋಟಿ ಖಾಲಿ ಆಗಿಬಿಟ್ಟಿದೆ ಸರ್, ಇವಾಗ ಒಂದು ರೂಪಾಯಿ ಇಲ್ಲ ಅಂತಾರೆ.
ಹ್ಞೂ ಯಾವುದಕ್ಕೋಸ್ಕರ ಖಾಲಿ ಆಯಿತು?
ಇದೇ ಈ ಖರ್ಚು.
ಹಾಂ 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 ಹಾಂ
ಸ್ಟ್ಯಾಚು ಏನು ಬೇಕು ಸರ್? ಟೆಂಪಲ್ ಯಾವುದಕ್ಕೂ ಸರ್? ಶೆಡ್ ಯಾವುದಕ್ಕೋಸ್ಕರ ಸರ್? ಅಲ್ಲಿ ಇವೆಲ್ಲ ಬೋರ್ವೆಲ್ ಹಾಕಿದ್ರು, ಅದು ಬೋರ್ವೆಲ್ ನೀರಿಲ್ಲ, ಅವ್ರು ಹಾಕಿದ್ರು, ಅದನ್ನಲ್ಲಿ ನೀರಿಲ್ಲ.
ಹಾಂ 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 ಹಾಂ
ಯಾರನ್ನ ಬರಬೇಕಂತ ನೀರಿಲ್ಲ ಅಂತ ಹೆಂಗೆ ಕಟ್ಟ ಕಟ್ಟೋಕ್ಕಾಗತ್ತೆ? ನೀವು ಕಟ್ಟಿ ಕಟ್ಟಿ ಅಂತ ಹೇಳಿದೆ, ನೀರಿರ್ಬೇಕು.
ಹಾಂ ಈಗ ಹೋಗ್ಲಿ, ಯಾರಾದರೂ ಸೈಟಲ್ಲಿ ಮನೆ ಕಟ್ಟಿದಾರಾ?
ಯಾರು ಕಟ್ಟಲಿಲ್ಲ ಸರ್, ನೀರಿಲ್ಲ ಸರ್.
ಹಾಂ
ಯೂಕ್ಲಿಪ್ಸ್ ಆಯಿಲು ಅದು ಟ್ರೀಸ್ ಇತ್ತು, ಅದನ್ನಲ್ಲಿ ಯೂಕ್ಲಿಪ್ಸ್ ಆಪ್ನಲ್ಲಿ ನೀರು ಬರಲ್ಲ ಸರ್, ನೀರು ಬರಲ್ಲ.
ಹಾಂ ಹಾಂ ಹಾಂ
ಪ್ಲಸ್ಸು ಇವಾಗ ಅಪಾರ್ಟ್ಮೆಂಟ್ ಕಟ್ಟಿದ್ರು ಒಬ್ಬರು, ಎಲ್ಲರಿಗೂ ಅವರು ಅಪಾರ್ಟ್ಮೆಂಟ್ನಲ್ಲಿ ನೀರು ಆಚೆನಿಂದ ಬರ್ತಾಯಿದೆ, ತುಂಬ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಈಗ ಇನ್ನೊಂದು ಪ್ರಶ್ನೆ ಏನು ಅಂದರೆ, ಈಗ ಇಷ್ಟು ಲೇಔಟ್ ಮಾಡಿ ಸೈಟ್ ಅಲಾಟ್ಮೆಂಟ್ ಮಾಡಿದಾರಲ್ಲ, ಇದರಲ್ಲಿ ಕೋರ್ಟ್ ಕೇಸ್ ಏನಾದರೂ ನಡೀತಾ ಇದೆಯಾ? ಯಾವ ಹಂತದಲ್ಲಿದೆ?
ಎಲ್ಲ ಕೋರ್ಟ್ ಕೇಸ್ ನಡೀತಾ ಇದೆ, ಸೆವೆನ್ ಕೋರ್ಟ್ ಕೇಸ್ ಇದೆ.
ಹಾಂ ಹಾಂ ಹಾಂ
ಅದು ಡೇಟ್ಸನ್ನು ಹೇಳಿದ್ವಿ. ಇವಾಗ ಮಧುಸೂದನ್ಕೋ ಆಹಾ ಅವರು ಯಾ ನಾನು ನಾನು ನೋಡ್ತೀನಿ, ನಾನು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ ಟ್ರಸ್ಟ್ ಮುಖಾಂತರ ನೋಡ್ತಿದ್ದೀರಾ ಅಥವಾ ಅಸೋಸಿಯೇಷನ್ ಮುಖಾಂತರ ನೋಡ್ತಾ ಇದ್ದೀರಾ ಕೋರ್ಟ್ ಕೇಸ್?
ಹಾಂ, ಅಸೋಸಿಯೇಷನ್ಗೆ ಏನು ಸಂಬಂಧ ಇಲ್ಲ ಸರ್, ಅವ್ರು ಮಾತಾಡೋಕ್ಕೆ ಇದು ಆಗ್ತಾ ಇಲ್ವಲ್ಲ.
ಹಾಂ, ಮತ್ತೆ ನೀವು ಅಸೋಸಿಯೇಷನ್ ಫಾರ್ಮೇಷನ್ ಮಾಡಿ ಏನು ಉಪಯೋಗ?
ಇಬ್ಬ ಅದೇ ಸರ್, ನಾವು ಇವಾಗ ಫೈಟ್ ಔಟ್ ಮಾಡ್ತಾಯಿದ್ವಿ.
ಹಾಂ ಹಾಂ
ಅಸೋಸಿಯೇಷನ್ ಮಾಡಿ ಅವ್ರ ಹತ್ರ ಮಾತಾಡಿದ್ದು ಮಾತಾಡ್ತೀವಿ, ಏನು ಮಾತಾಡ್ತೀರಾ ನೀವು, ನಮ್ಮ ಹತ್ರ ಏನು ಮಾಡ್ತಾರೆ, ಡೆವಲಪರ್ನ ಕೇಳ್ಕೊಳ್ರಿ, ನಮ್ಗೆ ಯಾಕೆ ಹೇಳ್ತೀರಾ ಅಂತ ರಾಮಕೃಷ್ಣ ರೆಡ್ಡಿ ಇರುವಾಗ ಹೇಳಿದರು.
ಹಾಂ, ಅಲ್ಲ ನೀವು ಅಸೋಸಿಯೇಷನ್ ಹಾಂ ಹಾಗ ಹಾಗ ಹಾಗಲ್ಲ ಹಾಗಲ್ಲ ರವೀಂದ್ರ ಅವರೇ, ನೀವು ಅಸೋಸಿಯೇಷನ್ ಫಾರ್ಮೇಷನ್ ಮಾಡಿರೋದ್ರಿಂದ ನಿಮ್ಮ ಅಸೋಸಿಯೇಷನ್ ಲೆಟ್ರೆಡಲ್ಲಿ ಅವನು ಯಾರು ಡೆವಲಪರ್ ಇದ್ದಾರೆ, ಜೊತೆಗೆ ಟ್ರಸ್ಟ್ ಅವರು ಇದ್ದಾರೆ, ಒಂದು ಲೀಗಲ್ ನೋಟಿಸ್ ಕೊಡಿ.
ಹಾಂ ಹ್ಞೂ ಹೌದು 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 ಲೆಟರ್ಸ್ ಕಟ್ಟಿದ್ವಿ ಸರ್ ನಾವು.
ಲೆಟ್ರ್ ಕೊಟ್ಬಿಟ್ಟು ನೀವು ಈ ಹದಿನೈದು ದಿವಸದಲ್ಲಿ ನಮ್ಮ ಜೊತೆ ಸೆಟಲ್ಮೆಂಟ್ ಮಾಡಿ ಮಾತಾಡ್ಕೊಂಡೆ ಇದ್ರೆ ನಾವು ಮುಂದಕ್ಕೆ ಕಾನೂನಾತ್ಮಕ ಹೋರಾಟ ಮಾಡ್ತೀವಿ ಅಂತ ಹೇಳಿ.
ಅಸೋಸಿಯೇಷನ್ ಆಯ್ತು ಸರ್, ಲೆಟ್ ನಾವು ಅಸೋಸಿಯೇಷನ್ ಮಾಡಿದ ತಕ್ಷಣವೇ ನಾವು ಏನು ಮಾಡಿದ್ವಿ, ಫಸ್ಟ್ ಪಂಚಾಯತ್ ಆಫೀಸ್ಗೆ ಹೋಗಿದ್ವಿ.
ಹಾಂ ಹಾಂ ಹ್ಞೂ
ಅಲ್ಲಿ ಒಂದು ಲೆಟ್ರ್ ಕೊಟ್ಟಿದ್ವಿ, ಈ ಥರ ಎಲ್ಲ ಮಿಸ್ಟೇಕ್ ಮಾಡ್ತಾಯಿದ್ದಾರೆ ನೀವು, ನಾವು ಡಿ ಸಿ ಡಿ ಅದು ಇದು ಎಲ್ಲ ಲೆಟ್ರ್ ಕೊಟ್ಟಿದ್ವಿ.
ಹ್ಞೂ
ಆಮೇಲೆ ಆ ಕಾಪಿನೇ ಡೆವಲಪರ್ ಕೊಟ್ಟಿದ್ವಿ, ಫೆಸಿಲಿಟೇಟರ್ ಕೊಟ್ಟಿದ್ವಿ. ಆಮೇಲೆ ಅದು ಬಿಟ್ಟು ಮತ್ತೆ ಲೆಟರ್ಸ್ ಬರೆದಿದ್ವಿ, ಈ ಥರ ಈ ಥರ ಪ್ರಾಬ್ಲಮ್ ಇದೆ, ಇದೆಲ್ಲ ಸಾಲ್ವ್ ಮಾಡಬೇಕು, ನಮ್ಮನ್ನು ಕೂತ್ಕೊಂಡು ಮಾತಾಡಿಸಿ ಅಂತಾರೆ. ಅವ್ರು ಮಾತಾಡ್ಸೋಕ್ಕೆ ಬಿಡ ಇಷ್ಟ ಇಲ್ಲ. ರಾಮಕೃಷ್ಣ ರೆಡ್ಡಿ ಇರುವಾಗ ಮಾತಾಡೋಸೋಕ್ಕೆ ಬಿಡ್ತಾ ಇರಲಿಲ್ಲ. ನಂದು ಯಾ ನೀವೇನು ಮಾತಾಡಬೇಡ ಅಂತ.
ಹ್ಞೂ
ಮತ್ಸೂದನ್ ಬಂದಮೇಲೆ ಅವರು ಅಷ್ಟೇ, ಅವರು ಹೈದ್ರಾಬಾದ್ನಲ್ಲಿದ್ದರು. ಆಮೇಲೆ ಲಾಸ್ಟ್ ಲಾಸ್ಟ್ ಇಯರ್ ಬಂದಿದ್ದರು. ಬಂದ ಮೇಲೆ ಅವ್ರಿಗೆ ಪೇ ಎಲ್ಲ ಸೇರಿ ಎಲ್ಲ ಕಾ ಅವರು ಗೊತ್ತಿರೋರು ಅವರು ಇವರು ಮಾತಾಡಿದ್ರು. ಆಯಿತು ಬನ್ನಿ ಅಂತ ಮಾತಾಡೋಣ ಅಂತ ಹೇಳಿದ್ರು. ಮಾತಾಡಿದ್ರು, ಆಯಿತು ಮಾತಾಡ್ ಮಾಡಿ ಮಾತಾಡಿ ಅಂತ ಅಂತ.
ಈಗ ನಿಮ್ಮ ಅಸೋಸಿಯೇಷನ್ನು ಟ್ರಸ್ಟಿಂದ ಬರೀ ಎಂಪ್ಲಾಯೀಸ್ ಮಾತ್ರ ಕೊಟ್ಟಿದ್ದೀರಾ, ಎಂಪ್ಲಾಯಿ ರಿಲೇಷನ್ಗಳಿಗೂ ಸೈಟ್ಗಳು ಅಲಾಟ್ ಆಗಿದೆಯಾ?
ಎಂ ಎಂಪ್ಲಾಯಿ ರಿಲೇಷನ್ಗೂ ಕೊಟ್ಟಿದ್ದೆ ಸರ್. ಯಾಕಂತ
ಅದು ನಿಮ್ಮ ಬೈಲಾದಲ್ಲಿ ಇದೆಯಾ ಅದು?
ಬೈಲ ಗೀಲ ಏನಿಲ್ಲ ಸರ್, ನಮ್ದು ನಾವೇ ಬೈಲ ಅಷ್ಟೇ, ಬೈಲಾಗಿಲ್ಲ ಕ್ವಶನೇ ಇಲ್ಲ.
ಹಾಂ, ಈ ಪ್ರೆಸಿಡೆಂಟ್ ಹಾಂ
ಬೈಲ ಬೈಲ ಇದೆ, ಅದರಲ್ಲಿ ಕಾನೂನು ಪ್ರಕಾರ ಇಲ್ಲ. ಇವಾಗ ಸೇಲ್ ಡೀಡ್ ಮಾಡ್ಕೊಂಡಿದ್ದೆ ಸರ್, ಅದರಲ್ಲಿ ಒಂದು ಕ್ಲಾಸ್ ಹಾಕಿದ್ರು.
ಹಾಂ ಹಾಂ
ಏನಂತ, ಯಾವಾಗನ ನೀವು ಸೇಲ್ ಮಾಡಬೇಕಂತ ನಮ್ಮನ್ನು ಕೇಳಿಬಿಟ್ಟು ನಮ್ಮ ಅಮೌಂಟ್ ಕಟ್ಬಿಟ್ಟು ನೀವು ಬೇರೆಯವ್ರಿಗೆ ಸೇಲ್ ಮಾಡಬೇಕು ಆ ರೀತಿ ಅಂತ.
ಏನಕ್ಕೋಸ್ಕರ ಆ ರೀತಿ?
ಮತ್ತೆ ಹನ್ನೆರಡು ಸಾವಿರ ಬರುತ್ತಿಲ್ವಾ?
ಹಾಂ
ಇವಾಗ ನೀವು ನಿಮ್ಮ ಹತ್ರ ಸೈಟು ನಿಮ್ಮದು, ನೀವು ಸೇಲ್ ಮಾಡೋಕ್ಕಾಗಲ್ಲ, ನಮ್ಮ ಹತ್ರ ಪರ್ಮಿಷನ್ ತೊಗೊಳ್ಬೇಕು ಟ್ರಸ್ಟ್ನಿಂದ.
ಹಾಂ ಹ್ಞೂ ಹಾಂ ಹಾಂ ಯಾಕೆ?
ಪ ಯಾಕಂತ ನೀವು ಮತ್ತೆ ನೀವು ಮೆಂಬರ್ ಆಗಬೇಕು ಅದು ಟ್ರಸ್ಟ್ಗೂ.
ಹಾಂ ಹಾಂ ಹಾಂ
ಹನ್ನೆರಡು ಸಾವಿರ ಬರುತ್ತೆ, ಅದಕ್ಕೋಸ್ಕರ ನಾವು ಆ ಥರ ನಮ್ಮ ಸೇಲ್ ಡೀಡು. ಆವಾಗ ಎಲ್ಲರೂ
ಅದನ್ನು ನೀವು ಅದ ಅದನ್ನು ಯಾಕೆ ನೀವು ಕೋರ್ಟಲ್ಲಿ ಚಾಲೆಂಜ್ ಮಾಡಲಿಲ್ಲ?
ಸರ್ ಎಲ್ಲರೂ ಏನು ಮಾಡಿದ್ರೆ because of faith ನಾವು ತೊಗೊಂಡ್ಬಿಟ್ಟಿದ್ವಿ.
ಹಾಂ
ಅದರಲ್ಲಿ ಯಾರು ನೋಡ್ತಾರೆ ಸರ್?
ಹಾಂ
ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ನೋಡ್ತಾ ಇಲ್ಲ.
ಹ್ಞೂ
ಆಮೇಲೆ ಇನ್ನೊಂದು ದೊಡ್ಡ ಮಿಸ್ಟೇಕು, ಲಿಂಕ್ ಡಾಕ್ಯುಮೆಂಟ್ಸ್ ಕೊಡಬೇಕು.
ಹ್ಞೂ ಹ್ಞೂ
ಯಾವಾಗ ರಿಜಿಸ್ಟರ್ ಮಾಡುವಾಗ ಡೆವಲಪರು ಲಿಂಕ್ ಡಾಕ್ಯುಮೆಂಟ್ ಕೊಡಬೇಕು, ಅವ್ರು ಕೊಟ್ಟಿಲ್ಲ.
ಹ್ಞೂ
ಏನಂತ ಎಲ್ಲ ಫೇಕ್ ಡಾಕ್ಯುಮೆಂಟ್ಸ್ ಹೆಂಗೆ ಕೊಡೋಕ್ಕಾಗುತ್ತೆ?
ಹ್ಞೂ
ರಿಜಿಸ್ಟರ್ ಆಗಿಬಿಡಲಿ, ಆಮೇಲೆ ನೋಡ್ಕೊಳ್ಳೋಣ ಅನ್ನೋ ಥರ.
ಬ್ಯಾಂಕ್ ಎಂಪ್ಲಾಯೀಸ್ ಆಗಿ ನೀವೇ ಫೇಕ್ ಡಾಕ್ಯುಮೆಂಟ್ ಮೇಲೆ ವ್ಯವಹಾರ ಮಾಡ್ತಿದ್ದೀರಾ ಅಂದರೆ
ಸರ್ ರಾಮಕೃಷ್ಣ ರೆಡ್ಡಿ ಅವರು ಮೇಲೆ ಫೈತ್ ಮೇಲೆ ನಾವು ಎಲ್ಲರೂ ವ್ಯವಹಾರ ಮಾಡಿದ್ವಿ.
ವ್ಯವಹಾರ ಮಾಡಿದ್ರಿ.
ಹಾಂ ಹಾಂ ಹಾಂ
ಕೊನೆಯದಾಗಿ ನೀವು ಯಾರ್ಯಾರು ಸದಸ್ಯರಿದ್ದಾರೆ ಅವ್ರಿಗೆ ಏನು ಹೇಳಬೇಕು ಅಂತ ಇಷ್ಟಪಡ್ತೀರಿ, ದಯವಿಟ್ಟು ಹೇಳಿ.
ಅದೇ ಸರ್, ಇವಾಗ ನಾವು ಕೊನೆಯಲ್ಲಿ ಹೇಳೋದೇನಂತ, ಎಲ್ಲರೂ ಲೀಗಲಾಗಿ ಪ್ರೊಸೀಡ್ ಆಗಬೇಕು. ಇಲ್ಲ ಅಂತ ರಾಮಕೃಷ್ಣ ರೆಡ್ಡಿ ಇಲ್ಲ, ಇವಾಗ ರಾ ಮಧುಸೂದನ್ ಅವ್ರನ್ನ ಇಟ್ಕೊಂಡು ನಾವು ಕೆಲಸ ಮಾಡಿಸ್ಕೋಬೇಕು, ಇಲ್ಲ ಅಂತ ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಇವಾಗ ಅವ್ರು ತಿಂತಾರೋ ತಿನ್ನಲ್ವೋ ಅದು ನಮ್ಗೆ ಗೊತ್ತಿಲ್ಲ, ನಮ್ಗೆ ಸಂಬಂಧ ಇಲ್ಲ. ನಮಗೇನಂತ ಸೈಟ್ಸು ಫ್ರೀ ಆಗಬೇಕು. ಇವಾಗ ಕೇಸಸ್ ಇದೆ, ಡೇಟು ಹೇಳಿದ್ವಿ, ಅವ್ರು ಮಸೂದನ್ನ ಇಂಟ್ರೆಸ್ಟ್ ತೊಗೊಂಡು ಮಾಡಬೇಕು. ನಾವು ಫೆಸಿಲಿಟಿ ಹತ್ರ ಹೋಗೋಕ್ಕಾಗಲ್ಲ ಸರ್, ನೀವು ಯಾರು ಅಂತ ಕೇಳ್ತಾರೆ. ನಿಮಗೂ ನಮ್ಗೆ ಏನು ಸಂಬಂಧ ಇದೆ ಅಂತ ಹೇಳ್ತಾರೆ. ಒಂದು ಟೈಮ್ನಲ್ಲಿ ಟೂ ಇಯರ್ಸ್ ಬ್ಯಾಕು ನಿಮಗೂ ನಮಗೂ ಸಂಬಂಧ ಇಲ್ಲ, ನೀವೇನಿದು ಜನರಲ್ ಸೆಕ್ರೆಟರಿ ಹತ್ರ ಮಾತಾಡ್ಕೊಳ್ಳಿ.
ಹ್ಞೂ ಹ್ಞೂ
ನನಗೂ ಅಗ್ರಿಮೆಂಟ್ ಆಗಿದೆ ಯಾರಿಗೆ? ಜನರಲ್ ಸೆಕ್ರೆಟರಿ ಡೆವಲಪರು, ಅವ್ರ ಹತ್ರ ಮಾತಾಡ್ಕೊಳ್ಳಿ, ನಾನೆಲ್ಲ ಮಾಡಿಬಿಟ್ಟಿದ್ದೀನಿ, ನಾನೆಲ್ಲ ಫಿನಿಶ್ ಮಾಡಿದ್ದೀನಿ ಅಂತ ಹೇಳಿದ್ರು. ನೋಡಿಪ್ಪ ಅದೆಲ್ಲ ಆಗಲ್ಲ ಅಂತ ಹೇಳಿದ ಮೇಲೆ ಅವ್ರು ಏನು ಹೇಳಿದ್ರು ಲಾಸ್ಟ್ಗೂ, ಈ ನನ್ನ ಹತ್ರ ಬರೋದೇ ಬೇಡ, ನೀವು ಏನಿತ್ತು ಜ ರಾಮಕೃಷ್ಣ ರೆಡ್ಡಿ ಇವಾಗ ಮಲ್ ಮಧುಸೂದನ್ ರೆಡ್ಡಿ ಮಾತಾಡ್ಕೊಳ್ಳಿ ಅಂತ ಹೇಳಿ. ಮೊನ್ನೆ ಮೀಟಿಂಗ್ ಮಾಡಿದ್ವಿ, ಮಾ ಕರಿತೀನಿ ಅಂತ ಹೇಳಿದರು ಡೆವಲಪರ್ನ, ಅವ್ರು ಬರಲ್ಲ ಅಂತ ಹೇಳಿದ್ರು. ಮತ್ತು ಅದಕ್ಕೆ ಮುಂಚೆ ಲಾಸ್ಟ್ ಇಯರ್ ಮಾಡಿದ್ವಿ, ಮೀಟಿಂಗ್ ಮಾಡಿದ್ವಿ. ಏನಪ್ಪ ರಾಜಕಾಲುವೆ ಹಾಕ್ಕೊಡ್ಬೇಕಲ್ವಾ, ಟೆಂಪಲ್ ಕಟ್ಟಬೇಕು, ರಾಜಕಾಲ ಆಗಬೇಕು, ಕರೆಂಟ್ ಹಾಕಬೇಕು, ವಾಟರ್ ಹಾಕಬೇಕು, ಸ್ಯಾನಿಟ್ರಿ ಹಾಕಬೇಕು, ಇಷ್ಟೆಲ್ಲ ಮಾಡಬೇಕಲ್ವಾ? ಆ ಲೇಔಟ್ನಲ್ಲಿ ಒಂದೂ ಇಲ್ವಾ, ಸೆಕೆಂಡ್ ಲೇಔಟ್ನಲ್ಲಿ, ವೆಂಕಟೇಶ್ವರ ಲೇಔಟ್ನಲ್ಲಿ ನೀವು ಅದು ಮಾತಾಡಿ ಅಂತ ಹೇಳಿದ್ರು. ಅವರು ಏನು ಮಾಡಲ್ಲ ಅಂತಾರೆ, ಏನು ಮಾಡೋದು ನಾನು ಅಂತಾರೆ. ಯಾಕೆ ನೀವು ಹೇಳಿದ್ರಿ ಸರ್, ಅವರು ಏನು ಅದಕ್ಕೇನು ಸಂಬಂಧ ಇಲ್ಲ, ನಾನು ಮಾತಾಡ್ತೀನಿ, ನಾನು ಆಸ್ವಾದನೆ ಕೊಡ್ತೀನಿ.
ಅಧ್ಯಕ್ಷ ಅಲ್ಲ, ನೀವು ಹೇಳ್ಬೇಕು, ನಿಮ್ಮ ಪೊಸಿಷನಿಂದ ಇಳಿದು ಬಿಡಿ ಅಂತ ಹೇಳ್ಬೇಕು. ಹಾಂ ಹಾಂ
ಇವಾಗ ಮೊನ್ನೆನೂ ರಾಜಕಾಲದ ಏಯ್ಟಿ ಲ್ಯಾಕ್ಸ್ ನಮ್ಗೆ ಯಾಕೆ ಸರ್ ಖರ್ಚು?
ಹಾಂ
ನಮ್ಮ ದುಡ್ಡು ಖರ್ಚು ಮಾಡ್ತಾಯಿದ್ದಾರೆ ಸರ್ ಅವರು.
ಹಾಂ ಹಾಂ ರಾಜಕಾಲುವೆ ಮೇಲೇನೆ ಸೈಟ್ ಬಂದಿದೆ ಅಂತ ಹೇಳ್ತಾರೆ.
ಡೆವಲಪರ್ ಮಾಡಬೇಕು, ಡೆವಲಪರ್ ಮಾಡಬೇಕು ಅದೆಲ್ಲ. ಹಾಂ, ರಾಜಕಾಲುವೆ ಮೇಲೆ ಸೈಟ್ ಬಂದಿದೆ ಸರ್. ಅವ್ರು ಏನು ಮಾಡಿದ್ರು, ಟು ತ್ರೀ ಇಯರ್ಸ್ ಮುಂಚೆ ಎಲ್ಲ ಒಡೆದಾಕ್ಬಿಟ್ಟು ಒಂದು ಬೋರ್ಡ್ ಹಾಕ್ಬಿಟ್ಟಿದ್ರು. ತಹಸೀಲ್ದಾರ್ ಒಂದು ಕಡೆ, ಈ ಕಡೆ ಹೈಕೋರ್ಟ್ ಬೋರ್ಡ್ ಹಾಕ್ಬಿಟ್ಟಿದ್ರು. ಸರಿ, ಅದನ್ನಲ್ಲಿ ವಿನ್ ಆಯಿತು ಅಂತ ಇಲ್ಲ, ಪೇಪರ್ಸ್ ಕೊಡಿ ಅಂತ ಹೇಳಿದ್ರು, ಅದು ಕೊಡಲ್ಲ ಅಂತಾರೆ.
ಹಾಂ ಹಾಂ
ಆಮೇಲೆ ಪೊಸಿಷನ್ ಇವಾಗ ನಾವು ರೋಡ್ ಹಾಕೊಳ್ಳಿ ಅಂತ ಪರ್ಮಿಷನ್ ತೊಗೊಂಡಿದ್ವಿ, ಏಯ್ಟಿ ಲ್ಯಾಕ್ಸ್ ಖರ್ಚಾಗತ್ತೆ ಅಂತಾರೆ.
ಹಾಂ
ಹೋಗಲಿ, ನಾಶನ ಆಗ್ಬಳ್ಳಿ, ಯಾರನ್ನ ತಿನ್ನಲಿ, ಅಟ್ಲೀಸ್ಟು ರೋಡ್ ಹಾಕಿ ಒಂದು ಸೇಫ್ ಬಂದಿದ್ದು ನಮಗೂ ಏನೋ ಸೇಲ್ ಮಾಡ್ಕೊಂಡು ಹೋಗಿ ಮಾಡ್ಕೊತಾರೋ ಅಂತ ಉದ್ದೇಶದಿಂದ ಮಾಡಿದ್ವಿ.
ಕರೆಕ್ಟ್.
ಇವಾಗನೂ ಏನಿಲ್ಲ ಸರ್, ಡೆವಲಪ್ಮೆಂಟ್ ಇಲ್ಲ. ಏನನ್ನ ಡೆವಲಪರ್ ಮಾತು ಮಾತಾಡಬೇಕು, ನೀವು ಕರೆಸಿ ಅಂತ ಎಲ್ಲ ಅವ್ರು ಬರ್ತಾ ಇಲ್ಲ, ನಾನೆಲ್ಲ ಮಾಡಿದ್ದೀನಿ, ನನಗೇನು ಸಂಬಂಧ ಇಲ್ಲ ಅಂತ ಹೇಳ್ತಾಯಿದ್ರು.
ಹ್ಞೂ
ರಾಜಕಾಲ ನಾನು ಇಂಟ್ರೆಸ್ಟ್ ತೊಗೊಂಡಿದ್ದೀನಿ, ಯಾಕಂತ ಅದರಲ್ಲಿ ದುಡ್ಡಿದೆ ಟ್ರಸ್ಟ್ನಲ್ಲಿ, ಅದಕ್ಕೋಸ್ಕರ ಆ ಟ್ರಸ್ಟ್ನಲ್ಲಿ ದುಡ್ಡಿರೋದು ಖರ್ಚು ಮಾಡೋಕ್ಕೆ ಇವರೇ ಬೇಕಾ?
ಹ್ಞೂ ಹ್ಞೂ
ನಮ್ಗೆ ಗೊತ್ತಿಲ್ವಾ?
ಹ್ಞೂ ಹ್ಞೂ
ಅಸೋಸಿಯೇಷನ್ ಗೊತ್ತಿಲ್ವಾ? ಅಸೋಸಿಯೇಷನಲ್ಲಿ ಇಪ್ಪತ್ತು ಜನ ಇದ್ವಿ, ನಮಗೆಲ್ಲ ಗೊತ್ತಿಲ್ವಾ?
ಹ್ಞೂ
ನಾವು ಎಷ್ಟೋ ಟೈಮ್ ಮಾತಾಡಿದ್ವಿ, ರಾಮಕೃಷ್ಣ ರೆಡ್ಡಿ ಹತ್ರ ಮಾತಾಡಿದ್ವಿ, ಮಧುಸೂದನ್ ಹತ್ರ ಮಾತಾಡಿದ್ವಿ.
ಹ್ಞೂ
ನಾವು ಏನಂತ ಒಂದು ನಮ್ಮ ವೀಕ್ನೆಸ್ ಏನಂತ, ರವೀಂದ್ರ ಆ್ಯಂಡ್ ಮಲ್ಲಿಕಾರ್ಜುನ ರೆಡ್ಡಿ ಇವರಿಬ್ಬರು ಬರಬಾರ್ದು, ಮೀಟಿಂಗ್ ಬರಬಾರ್ದು.
ಹ್ಞೂ ಹ್ಞೂ
ಯಾಕಂತ ಅವರು ಎಲ್ಲ ಕಾನೂನಕ್ಕೆ ಎಲ್ಲ ಚೆನ್ನಾಗಿ ಗುರ್ತು, ಅದಕ್ಕೋಸ್ಕರ ಅವ್ರು ಬರಬಾರ್ದು, ಮಿಕ್ಕಿದನವ್ರು ಬರಲಿ, ನಾನು ಮಾತಾಡ್ತೀನಿ, ಇಲ್ಲ ಅಂತ ಮಾತಾಡಲ್ಲ.
ಹ್ಞೂ ಇದಿಷ್ಟು ರವೀಂದ್ರ ಅವರ ಮಾತು.
ಹಾಂ,
ಸರ್, ನಿಮ್ಮ ಫೋನ್ ನಂಬರ್ ಡಿಸ್ಪ್ಲೇ ಮಾಡ್ಬೋದಾ?
ಮಾಡಿ ಸರ್, ಏನಿದೆ ತಪ್ಪೇನಿಲ್ಲ, ಮಾಡ್ಬೋದು ಸರ್, ಏನು ಪ್ರಾಬ್ಲಮ್,
ಯಾರಾದರೂ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ಮಾಡ್ಬೋದು. ಅವ್ರಿಗೆ ನ್ಯಾಯ ದೊರಕಿಸ್ಕೊಡೋ ಪ್ರಯತ್ನ ಮಾಡ್ತೀರಾ?
ಎಲ್ಲ ಮಾಡ್ತೀವಿ ಸರ್. ನಾವು ನಾವು ಹೋರಾಡೋದೇ ಅದಕ್ಕೋಸ್ಕರ ಸರ್.
ಆಯಿತು, ಇದಿಷ್ಟು ರವೀಂದ್ರ ಅವರ ಮಾತು.
ನಾವು ಬಾ ಹಾಂ,
ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತಾ ಈ ಚರ್ಚೆಯನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.
ನಮಸ್ಕಾರ.